ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಸ್ವಾಭಿಮಾನ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನ ಪ್ರತಿನಿಧಿಯ, ಜನ ನಾಯಕರ ರಾಜಕೀಯೇತರ ಜೀವನ, ಅವರ ಒಂದು ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ ಮತ್ತು ಅವರ ಕೆಲಸ ಕಾರ್ಯವನ್ನು ಪರಿಗಣಿಸಿ ಅವೆಲ್ಲವನ್ನು ತಮ್ಮೆಲ್ಲರ ಮುಂದೆ ತರುವುದೇ ನಮ್ಮ national politics politicians India dot com at social ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ಬೆಂಗಳೂರು ನಗರ ಜಿಲ್ಲೆಯ ಯಶವಂತಪುರ ವಿಧಾನಸಭಾ ಮತಕ್ಷೇತ್ರದ ಕಗ್ಗಲೀಪುರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಇದೇ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ನಾಲ್ಕು ಬಾರಿ ಗ್ರಾಮ ಪಂಚಾಯಿತಿಯ ಸದಸ್ಯರು ಮತ್ತು ಕಗ್ಗಲೀಪುರ ಜಿಲ್ಲಾ ಪಂಚಾಯಿತಿ ಕ್ಷೇತ್ರದ ಬೆಂಗಳೂರು ನಗರ ಜಿಲ್ಲಾ ಪಂಚಾಯಿತಿಗೆ ಸದಸ್ಯರಾಗಿ ಅಲ್ಲೂ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. ಸರಿ ಸುಮಾರು ಒಂದು ಮೂವತ್ತೈದು ವರ್ಷಗಳಿಂದ ನಿರಂತರ ಜನಸೇವೆ, ಜನಾರ್ದನ ಸೇವೆ ಅಂತ ಜನರ ಪರ ಕಾಳಜಿ ಇಟ್ಕೊಂಡು ಸೇವೆ ಮಾಡ್ಕೊಳ್ತಾ ಬರ್ತಿರುವಂತಹ ಈ ಭಾಗದ ಕಾಂಗ್ರೆಸ್ ಪಕ್ಷದ ಮುಖಂಡರು ಕೂಡ, ಮತ್ತೆ ನೂರಾನಿ ಮಸ್ಜಿದ್, ಅನ್ಸಾರಿ ಮಸ್ಜಿದ್ ಎರಡಕ್ಕೂ ಖಜಾಂಚಿಯಾಗಿ ಸೇವೆಯನ್ನು ಸಲ್ಲಿಸ್ತಿರುವಂತಹ ಸನ್ಮಾನ್ಯ ಶ್ರೀ ಕೆ ಎಸ್ ಪರ್ವಿಜ್ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ಹಾರ್ದಿಕವಾದ ಸ್ವಾಗತ ಸರ್.
ನಮಸ್ಕಾರ ಸರ್.
ಪರ್ವೀಜ್ ಸರ್, ನಿಮ್ಮ ಒಂದು ರಾಜಕೀಯದ ಜೀವನ ಯಾವಾಗ ಮತ್ತು ಹೇಗೆ ಪ್ರಾರಂಭವಾಯಿತು ಸರ್? ಮೊದಲು ಕುಟುಂಬದಲ್ಲಿ ಯಾರಾದರೂ ಒಂದು ರಾಜಕೀಯವಾಗಿ ಇದ್ರಾ ಅಥವಾ ನೀವೇನಾ ಸರ್ ಪಾದಾರ್ಪಣೆ ಮಾಡಿದ್ದು?
ನನ್ನ ರಾಜಕೀಯದ ಏನು ಇವಾಗ ಡೆವಲಪ್ಮೆಂಟ್ ರಾಜಕೀಯ ಅಂತ ಹೆಜ್ಜೆ ಇಟ್ಟಿದ್ದು. ನನ್ನ ಯಾರು ನನ್ನ ಕುಟುಂಬದಲ್ಲಿ ಒಬ್ಬರು ರಾಜಕೀಯದಲ್ಲಿ ಇರಲಿಲ್ಲ. ನಾವು ಸೋಷಿಯಲ್ ಕೆಲಸ ಮಾಡಿಕೊಂಡು ನಾವೇನು ನಮ್ಮ ಫ್ಯಾಮಿಲಿ ಜೊತೆ ಇದ್ದಂಥ ಜನ. ನಮಗೆ ಆ ಒಂದು ಮೂವತ್ತು ಮೂವತ್ತೈದು ವರ್ಷದ ಹಿಂದೆ ಶಿವಮೊಗ್ಗ ನಾಯಕರು ಅಂತ ಒಬ್ರು ನಮ್ಗಿಲ್ಲೊಬ್ರು ಜಿಲ್ಲಾ ಪಂಚಾಯತ್ ಸದಸ್ಯರಿದ್ರು.
ಅವರು ಮತ್ತೆ ಗಂಗಾಧರ್ ಮತ್ತೆ ನಮ್ಮ ಸದಣ್ಣ ಇವರೆಲ್ಲ ನಮ್ಮ ಎಸ್ ಟಿ ಸೋಮಶೇಖರ್ ಅವ್ರನ್ನ ಪರಿಚಯ ಮಾಡಿದ್ರು. ಆಮೇಲೆ ನಮ್ಮ ಹಂಗೆ ಬೆಳವಣಿಗೆ ಬಂದು ನಮ್ಮ ಡಿ ಕೆ ಶಿವಕುಮಾರ್ ಅವರು, ಸೂರ್ಯಣ್ಣವರು, ಇವ್ರ ಜೊತೆ ಒಂದು ನಮ್ಮ ಬೆಳವಣಿಗೆ ಬೆಳೆದಾಗ ರಾಜಕೀಯದ ನಮ್ಗೊಂದ್ ಸ್ವಲ್ಪ ಹುಚ್ಚು. ಆ ಒಂದು ರಾಜಕೀಯದಲ್ಲಿ ಸೋಷಿಯಲ್ ವರ್ಕ್ ಇಳಿದು ಜನಕ್ಕೆ ಏನು ಅವಶ್ಯಕತೆ ಇದೆ, ಜನಗಳಿಗೆ ಏನ್ ಮಾಡ್ಬೇಕು, ಜನ ಬಾಯಿಸೋದೇನು, ಅವ್ರ ಮನ್ಸಲ್ಲಿ ಇರೋದೇನು ಅಂತ ಓಡಾಡ್ತಾ ಓಡಾಡ್ತಾ ಅವ್ರ ಜೊತೆ ಓಡಾಡ್ತಾ ಅವತ್ತಿಂದ ರಾಜಕೀಯದಲ್ಲಿ ಹೆಜ್ಜೆ ಇಟ್ಟಿದ್ನ ನಮ್ಗೆ ಜನ ಒಂದು ಮಟ್ಟಕ್ಕೆ ಬೆಳೆಸ್ಕೊಂಡೇ ಬಂದಿದ್ದಾರೆ ಇಲ್ಲಿ ಗಂಟನು.
ಸರ್, ಪ್ರಾರಂಭದಲ್ಲಿ ನೀವು ಬೇರೆ ಊರಿಂದ ವಲಸಾಗಿ ಈ ಒಂದು ಊರಿಗೆ ಬಂದ್ರಿ ನಲವತ್ತು ವರ್ಷದ ಹಿಂದೆ, ತುಮಕೂರಿಂದ ಬಂದಿರಂತವ್ರು. ಬಂದ್ಮೇಲೆ ಇದೇ ಸ್ವಂತ ಊರಿದ್ದಾಗ ಎಲ್ಲ ಒಂದ್ ಕಡೆ ರಾಜಕೀಯವಾಗಿ ಮತ್ತೆ ಜನರ ಮಧ್ಯೆ ಇರುವಂತದ್ದು ವಿಚಾರ ಈಸಿಯಾಗಿರುತ್ತೆ. ಬೇರೆ ಕಡೆಯಿಂದ ಬಂದು ಎಲ್ಲಿ ಒಂದು ಹೆಸರು ಮಾಡ್ಬೇಕಂದ್ರೆ ಬಹಳ ಕಷ್ಟ. ಯಾವ ರೀತಿ ಒಂದು ಈ ಮಟ್ಟಿಗೆ ಬರಕ್ಕೆ ಕಾರಣ ಮತ್ತೆ ನಿಮ್ಮ ಸೇವೆ ಏನಿತ್ತು ಸರ್, ಸೋಷಿಯಲ್ ಸರ್ವಿಸ್?
ನಾವು ಊರ್ ಬಿಟ್ಟು ಈ ಊರಿಗೆ ಬಂದಾಗ, ನಮ್ಮ ತಾಯಿ ತೀರೋದಾಗ ನಮ್ಮ ತಂದೆ ಇಲ್ಲಿ ಮದುವೆ ಆಗಿತ್ತು ಈ ಊರಲ್ಲಿ. ಆ ಒಂದು ಕಾರಣದಲ್ಲಿ ಈ ಊರಿಗೆ ಬಂದು, ಈ ಊರಿಗೆ ಬಂದ್ಮೇಲೆ ನಾವು ಸಣ್ಣ ಪುಟ್ಟ ಕೆಲಸ, ನಾವು ಸ್ಕೂಲು ಕಾಲೇಜ್ ಅಂತ ಹೋಗ್ಲಿಲ್ಲ, ಒಂದ್ ಸಣ್ಣ ಪುಟ್ಟ ಕೆಲಸದಲ್ಲೇ ಇದ್ದು ನಾವೊಂದು ಕೆಲಸದಲ್ಲಿದ್ದು ಬೆಳ್ಕೊಂಬಂದು. ಅದೇ ರೀತಿ ನಮ್ಮ ಫ್ರೆಂಡ್ಸು, ನಮಗೇನು ನಮ್ಮ ಹಿಂದೂ ಫ್ರೆಂಡ್ಸ್ ಇದ್ರು ನನ್ನ ಜೊತೆ, ಅವ್ರ ಜೊತೆ ಓಡಾಡ್ಕೊಂಡಿದ್ದಿ ಅದ್ ಮಾಡಿ ಒಂದಕ್ಕೊಂದು ಒಂದಕ್ಕೊಂದು ಸ್ಟೆಪ್ ಬೆಳೆದು ನಾವು ಏನೋ ಒಂದ್ ಮಾಡ್ಬೇಕು, ಏನೋ ಒಂದ್ ಸಾಧನೆ ಮಾಡ್ಲೇಬೇಕು, ಜನಕ್ಕೆ ನಾವು ನಾವೊಬ್ರಿಗೆ ಒಳ್ಳೇದು ಇಷ್ಟ ಮಾಡಿ ನಮ್ಗೆ ಒಳ್ಳೇದಾಗುತ್ತೆ ಅನ್ನೋ ಭಾವನೆಯಲ್ಲಿ ಮುಂದುವರೆದು ಅದೇ ರಾಜಕೀಯದ ಒಂದು ದಾರಿ ಸಿಕ್ತು. ಆ ರಾಜಕೀಯದಲ್ಲಿ ಜೊತೆಲಿ ಬಿಸ್ನೆಸ್ ನೋಡ್ಕೊಂಡು ಫ್ಯಾಬ್ರಿಕೇಶನ್ ಇದೆ, ಅಣ್ಣ ತಮ್ಮಂದಿರು ನಾವು ಐದು ಜನ ಇದೀವಿ, ಎಲ್ಲ ಸೇರಿ ಒಟ್ಟಾಗಿ ಸೇರಿ ಕೆಲಸ ಮಾಡ್ಕೊಂಡು ಒಂದು ರಾಜಕೀಯದ ಭಾವನೆಗೆ ಬಂದು ಅದು ಒಂದು ಸುಮ್ಮನೆ ಒಂದು ಏನಂತಾರೆ, ಈಗ ಯಾರೋ ಒಬ್ರು ಲೀಡರ್ ಇದ್ದಾರೆ, ಅವ್ರ ಲೀಡರ್ ನಾವು ಹೋರಾಟ ಮಾಡ್ಕೊಂಡಿದ್ದಾಗ ಒಂದು ಪೋರ್ಟ್ಸ್ ಹಂಚೋದು, ಒಂದು ಬಾವುಟ ಹಿಡಿಯೋದು, ಒಂದು ಪಾಂಪ್ಲೆಟ್ ಹಂಚೋದು ಮಾಡ್ಕೊಂಡಿದ್ದು, ವೋಟ್ ಕೇಳೋದು ಹೋಗಿ, ಅದಕ್ಕೆ ಆಯ್ತಾ ಆಯ್ತಾನೆ ಹಂಗ ಅಂತಂತಾಗಿ ನಮ್ಮ ಒಳ್ಳೆತನ ನಮ್ಗೆ ಈ ಮಟ್ಟಕ್ಕೆ ಬೆಳೆಸಿದೆ ಇವತ್ತು.
ಸರ್, ಬೆಂಗಳೂರು ನಗರ ಒಂದು ಜಿಲ್ಲೆಗೆ ತಾವು ಜಿಲ್ಲಾ ಪಂಚಾಯತಿ ಸದಸ್ಯರಾಗಿದ್ರಿ ಕಗ್ಗಲೀಪುರ ಕ್ಷೇತ್ರದಿಂದ. ಆ ಒಂದು ಸಂದರ್ಭದಲ್ಲಿ ನಿಮ್ಮ ಒಂದು ಕ್ಷೇತ್ರವನ್ನು ಯಾವ ರೀತಿ ಅಭಿವೃದ್ಧಿ ಪಡಿಸಿದ್ರಿ ಸರ್?
ನಾವು ಜಿಲ್ಲಾ ಪಂಚಾಯತಿ ಸದಸ್ಯರಾಗಿದ್ದಾಗ ಏನು ಸರ್ಕಾರದಿಂದ ಬರುವಂತದ್ದು ಒಂದು ಎಂಟರಿಂದ ಹತ್ತು ಲಕ್ಷ ಬರೋದು. ಈ ವಾಟರ್ ಲೈನ್ಸ್ ಅನ್ನೋದಕ್ಕೆ ಎಪ್ಪತ್ತು ಲಕ್ಷ ಎಂಬತ್ತು ಲಕ್ಷ ಅಂತ ಬರೋದು. ವಾಟರ್ ಲೈನ್ಸ್ ಅಲ್ಲಿ ಪ್ರತಿ ಊರಲ್ಲಿ ನಮ್ಮ ಉದಿಪಳೆ ಆಗಿರ್ಬೋದು, ಉಬಿಚುರುಳಿ ಆಗಿರ್ಬೋದು, ಸಾಲೂನ್ಸ್ ಆಗಿರ್ಬೋದು, ನಮ್ಮ ಕಗ್ಗಲೀಪುರ ಇದು ಓವರ್ ಟ್ಯಾಂಕ್ಸ್ಗಳು ಕಟ್ಸಿದೀನಿ, ತಿರ್ಗಾ ರೋಡ್ಗಳು, ತಿರ್ಗಾ ಯಾವ್ಯಾವ ಒಂದು ಸ್ಕೂಲ್ ಬಿಲ್ಡಿಂಗ್ಸ್, ಅದಕ್ಕೆ ಏನ್ ಫಂಡ್ಸ್ ಅನುದಾನ ಬರುತ್ತೆ ಆ ಅನುದಾನನ ಅದಕ್ಕೆ ಮಾಡಿದೀವಿ. ಅದು ಬಿಟ್ಟು ನಮ್ಮ ಡಿ ಕೆ ಶಿವಕುಮಾರ್ ಅವರು ಮತ್ತೆ ನಮ್ಮ ಸೂರ್ಯ ಅವರಿಂದ ಹೋಗಿ ಸಿದ್ದರಾಮಯ್ಯ ಕಡೆಯಿಂದ ಕೇಳಿ ಫಂಡ್ಸ್ ತಂದು ನಮ್ಮ ಕ್ಷೇತ್ರಕ್ಕೆ ಡೆವಲಪ್ಮೆಂಟ್ ಆಗಬೇಕಂತ ರೋಡ್ಸು, ಡ್ರೈನೇಜ್ಗಳು ಮಾಡಿದೀವಿ. ಅದ್ರ ಜೊತೆ ಜೊತೆ ಎಸ್ ಟಿ ಸೋಮಶೇಖರ್ ಅವರು ನಮ್ಮ ಜೊತೆ, ಅವರು ಎಮ್ ಎಲ್ ಎ ಆದ್ರು. ಎಮ್ ಎಲ್ ಎ ಆದಾಗ ಸರ್ಕಾರನೂ ಇತ್ತು ನಮ್ದು, ಸಿದ್ದರಾಮಯ್ಯ ಅವರು ಪಿ ಎಂ ಸಿ ಎಂ ಆಗಿದ್ರು. ಆ ಟೈಮಲ್ಲಿ ಏನ್ ಮಾಡಿದ್ರು, ಅವರು ಫಂಡ್ಸ್ ಸುಮಾರು ಕೊಟ್ಟರು. ಆ ಇದ್ರಲ್ಲಿ ನಮ್ಗೆ ತುಂಬಾ ಡೆವಲಪ್ಮೆಂಟ್ ಆಯ್ತು ಇಲ್ಲಿ.
ಸರ್, ಗ್ರಾಮ ಪಂಚಾಯತಿ ವಿಚಾರದಲ್ಲಿ ಈಗ ಹಾಲಿ ಇರುವಂಥ ಸಂದರ್ಭದಲ್ಲಿ ತಾವೇ ಅಧ್ಯಕ್ಷರಾಗಿದ್ರಿ, ಈಗ ಮೊನ್ನೆನೇ ರೆಸಿಗ್ನೇಷನ್ ಅನ್ನು ಕೊಟ್ಟಿದ್ದೀರಾ. ಇನ್ನು ಇಬ್ರು ಮನೆತನದಲ್ಲಿ ಮೆಂಬರ್ ಇದ್ದಾರೆ, ನಿಮ್ಮ ಧರ್ಮಪತ್ನಿಯವರು ಕೂಡ ಮತ್ತೆ ನಿಮ್ಮ ಇನ್ನೊಬ್ರು ತಮ್ಮ ಒಬ್ರು ಆಗಿದ್ದಾರೆ.
ತಮ್ಮ
ಅಭಿವೃದ್ಧಿ ವಿಚಾರದಲ್ಲಿ ಇಡೀ ಒಂದು ಕ್ಷೇತ್ರದಲ್ಲಿ ನೀವು ಅಧ್ಯಕ್ಷರಾಗಿ ಏನೇನು ನಿರ್ಧಾರಗಳು ತಗೊಂಡು ಏನೆಲ್ಲ ಅಭಿವೃದ್ಧಿ ಕೆಲಸ ಆಗಿದೆ ಸರ್?
ಈಗ ನನ್ನ ಒಂದು ಎರಡು ವರ್ಷ ಅವಧಿಲಿ ನಾವು ಈ ಸತಿ ಈ ಬಾಡಿ ಬಂದ ಮೇಲೆ ಹೆಚ್ಚು ಕಮ್ಮಿ ಇಲ್ಲ ಅಂದ್ರೆ ನಮ್ಮ ಲೆಕ್ಕಕ್ಕೆ ಒಂದು ಮೂವತ್ತು ಐದು ನಲವತ್ತು ಕೋಟಿ ಕೆಲಸ ಮಾಡಿದ್ದೀವಿ.
ಹ್ಮ್ ಹ್ಮ್
ಅದರಲ್ಲಿ ಸರ್ಕಾರದ ಅನುದಾನ ನಮ್ಮ ಸಿದ್ದರಾಮಯ್ಯ ಅವ್ರದ್ದು, ನಮ್ಮ ಎಸ್ ಟಿ ಸೋಮಶೇಖರ್ ಅವ್ರದ್ದು ಒಂದು ಇಪ್ಪತ್ತು ಕೋಟಿ ಅನುದಾನ ಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಇನ್ನೊಂದು ಇಪ್ಪತ್ತು ಕೋಟಿ ಗ್ರಾಮ ಪಂಚಾಯತಿದು ಏನು ಟ್ಯಾಕ್ಸ್ ಕಲೆಕ್ಷನ್ ಇರುತ್ತೆ, ಏನು ನಮ್ಮ ಬಡ್ಜೆಟ್ ಇರುತ್ತೆ, ಅದರಲ್ಲಿ ಆಕ್ಷನ್ ಪ್ಲಾನ್ಗಳು ಮಾಡಿ ಕೆಲಸ ಮಾಡ್ತಿದ್ವಿ. ಈಗಲೂ ಒಂದು ಹತ್ತು ಕೋಟಿ ವರ್ಕ್ನ ರನ್ನಿಂಗ್ ಅಲ್ಲಿ ಇದೆ. ಈ ಸತಿ ಆಕ್ಷನ್ ಪ್ಲಾನ್ ಆಗಿರೋದ್ರಲ್ಲೂ ಕೆಲಸ ನಡೀತಾ ಇದೆ.
ಹ್ಮ್ ಹ್ಮ್ ಹ್ಮ್. ಈಗ ಪಂಚಾಯತಿಗೆ ಇಪ್ಪತ್ತು ಕೋಟಿ ಕೆಲಸ ಮಾಡ್ಬೇಕಂದ್ರೆ ಅಲ್ಲಿಂದ ಒಂದು ಇನ್ಕಮ್ ಕೂಡ ಅಷ್ಟಿರ್ಬೇಕು ನಿಮಗೆ. ಸೋರ್ಸ್ ಇದ್ರೆ ಮಾತ್ರ ಮಾಡಕ್ ಸಾಧ್ಯ. ನಿಮ್ಮ ಪಂಚಾಯತಿ ಸೋರ್ಸ್ ಎಲ್ಲ ಚೆನ್ನಾಗಿದೆಯಾ ಸರ್?
ಸೋರ್ಸ್ ಚೆನ್ನಾಗಿತ್ತು. ಸ್ವಲ್ಪ ಅಧಿಕಾರಿಗಳು ಟ್ಯಾಕ್ಸ್ ಕಲೆಕ್ಷನ್ಗಳೆಲ್ಲ ಕಮ್ಮಿ ಮಾಡ್ತಾ ಇದ್ರು, ಇದಾಗ್ತಿತ್ತು.
ಹ್ಮ್
ಅದಕ್ಕೆಲ್ಲ ಈಗ ನೂರು ರೂಪಾಯಿ ಟ್ಯಾಕ್ಸ್ ಬರೋ ಕಡೆ ಐವತ್ತು ರೂಪಾಯಿ ತಗೊಂಡು ಕ್ಲೋಸ್ ಮಾಡೋ ಮಟ್ಟಕ್ಕಿತ್ತು. ಅದೆಲ್ಲ ಚೆಕ್ ಮಾಡಿ ಸೋರ್ಸ್ನ ಬೆಳೆಸ್ಕೊಂಡ ಫಸ್ಟು.
ಹ್ಮ್ ಹ್ಮ್
ಯಾಕಂದ್ರೆ ಸೋರ್ಸ್ ಬಂದ್ರೇನೆ ಮುಂದೆ ಕೆಲಸ ಮಾಡೋಕ್ಕಾಗೋದು. ಈಗ ನಮ್ದು ಏನೀಗ ವರ್ಷಕ್ಕೆ ಎರಡು ಕೋಟಿ ಎರಡೂವರೆ ಕೋಟಿ ಇವ್ರು ಬಜೆಟ್ ಮಾಡ್ತಿದ್ರು. ನಾವು ಕುತ್ಕೊಂಡ ಮೇಲೆ ಯಾವ್ಯಾವ್ದು ಪೆಂಡಿಂಗ್ ಇದೆ, ಯಾವ್ಯಾವ್ದ್ರಿಂದ ಎಲ್ಲಿಷ್ಟು ದುಡ್ಡು ಬರಬೇಕು ನೋಡಿ ಆ ಸೋರ್ಸ್ನ ಐದರಿಂದ ಆರು ಕೋಟಿ ಬರಂಗ್ ಮಾಡಿ ಆ ಅಮೌಂಟಲ್ಲಿ ಅಭಿವೃದ್ಧಿ ಮಾಡ್ತಾ ಇದ್ವಿ.
ಹ್ಮ್ ಹ್ಮ್. ಸರ್, ಈಗ ಕುಡಿಯೋ ನೀರು ವಿಚಾರ ಅಂದ್ರೆ ಬಹಳ ಪ್ರಾಬ್ಲಮ್ ಇದೆ ಬೆಂಗಳೂರು ಲೆವೆಲಲ್ಲಿ. ಈ ಒಂದು ನಿಮ್ಮ ಒಂದು ಕ್ಷೇತ್ರದಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಮೊದಲಿಂದಲೂ ಹೇಗಿತ್ತು? ಇದಕ್ಕೆ ಕುಡಿಯೋ ನೀರಿಗೆ ಯಾವ ರೀತಿ ಆದ್ಯತೆ ಕೊಟ್ರಿ ಸರ್?
ಕುಡಿಯೋ ನೀರು ನಮ್ಮಲ್ಲಿ ಯಾವತ್ತೂ ಸಮಸ್ಯೆನೇ ಆಗಿಲ್ಲ.
ಹ್ಮ್
ಮೊನ್ನೆ ಬರಗಾಲ ಬಂದು ನೀರಿನ ಸಮಸ್ಯೆ ಇದ್ದಾಗ್ಲೂ ನಾವು ಒಂದು ಸತಿ ಒಂದು ಟ್ಯಾಂಕರ್ ನೀರು ಹೊಡೆಸಿಲ್ಲ.
ಹ್ಮ್ ಹ್ಮ್
ಸ್ವಲ್ಪ ಬೋರ್ಗಳು ಏನು ನಾನ್ನೂರು ಅಡಿ ಐನೂರು ಅಡಿ ಇದ್ದಿದ್ನ ಸಾವಿರ ಅಡಿ ಗಂಟ ಡೀಪ್ ಹೋದು ಮಾತ್ರ ಅವಾಗೂ ನಮ್ಮ ನೀರಿನ ಸಮಸ್ಯೆ ಇಲ್ಲಿ ಇವತ್ತಿಗೂ ಇಲ್ಲ, ಹಿಂದೆನೂ ಇರಲಿಲ್ಲ.
ಹ್ಮ್. ಸರ್, ಒಂದು ಕ್ಷೇತ್ರ ಸಂಪೂರ್ಣ ಅಭಿವೃದ್ಧಿ ಆಗ್ಬೇಕಂದ್ರೆ ಆ ಕ್ಷೇತ್ರದಲ್ಲಿ ಬರುವಂತ ಶಾಲೆಗಳ ಅಭಿವೃದ್ಧಿ ಅತಿ ಮುಖ್ಯ ಪಾತ್ರ ವಹಿಸುತ್ತೆ. ನೀವು ನಿಮ್ಮ ಒಂದು ಕ್ಷೇತ್ರದಲ್ಲಿ ಬರುವಂತ ಶಾಲೆಗಳ ಅಭಿವೃದ್ಧಿಗೆ, ಶಿಕ್ಷಣಕ್ಕೆ ಯಾವ ರೀತಿ ಆದ್ಯತೆ ಕೊಡ್ತಾ ಇದ್ದೀರಿ ಸರ್?
ಹೇಳೋದ್ರೆ ನಾವು ಶಿಕ್ಷಣಕ್ಕಂತೂ ಮುಂದೆ ಹೋಗ್ಲಿಲ್ಲ, ನಮ್ಗೆ ಓದು ಬರ ಇಲ್ಲ.
ಹ್ಮ್
ಅಟ್ಲೀಸ್ಟ್ ನಮ್ಮಿಂದ ಇರೋಂಥ ಜನ್ರೇಷನ್ ಆದ್ರು ನಮ್ಮಿಂದ ಏನ್ ಸಹಾಯ ಆಗ್ಬೇಕಾಯ್ತೆ ಓದೋ ಮಕ್ಕಳಿಗೆ ಅನ್ನೋದ್ರ ಬಟ್ಟೆ ಇರ್ಬೋದು, ಪುಸ್ತಕಗಳು ಇರ್ಬೋದು, ಅವ್ರು ಒಂದು ಶಾಲೆಯಿಂದ ವರ್ಷಕ್ಕೊಂದ್ಸತಿ ಟ್ರಿಪ್ ಹೊರಡ್ತಾರೆ, ಅವ್ರಿಗಾಗ್ಬೋದು, ಆ ಅನುಕೂಲ ಆಗ್ಬೋದು.
ಹ್ಮ್ ಹ್ಮ್ ಹ್ಮ್
ಶಾಲೆಗಳಿಗೆ ಏನೇ ಒಂದು ಅನುಕೂಲ, ಕಾಲೇಜ್ ಲೆವೆಲ್ ಇರ್ಬೋದು, ನಮ್ಮ ಶಾಲೆ ಲೆವೆಲ್ ಇರ್ಬೋದು, ಪ್ರತಿಯೊಬ್ಬರಿಗೂ ನಮ್ಗೆ ಆದಂತ ಸಹಕಾರ ಮಾಡ್ಕೊಂಡು ಹೋಗ್ತಿದ್ವಿ.
ಹ್ಮ್.
ಮತ್ತೆ ಗ್ರಾಮ ಪಂಚಾಯತಿಯಿಂದ ಏನೇ ರೂಲ್ಸ್ ಪ್ರಕಾರದಲ್ಲಿದೆ ಅದು ಬಿಟ್ಟು ಇಂಡಿವಿಜುವಲ್ ಆಗೂ ನಮ್ಮಿಂದ ಸುಮಾರು ಹೆಲ್ಪ್ ಮಾಡ್ಕೊಂಡು ಹೋಗ್ತಾ ಇದ್ವಿ.
ಸರ್, ಮತ್ತೆ ಬೆಂಗಳೂರು ಆದಂತಹ ಒಂದು ಮೇನ್ ಪ್ರಾಬ್ಲಮ್ ಏನಂದ್ರೆ ಈ ಕಸದ ಒಂದು ಸಮಸ್ಯೆ ಸ್ವಚ್ಛವಾಗಿ ಇಟ್ಕೊಳ್ಳೋಕ್ಕೆ ಬಹಳ ಕಷ್ಟ ಆಗುತ್ತೆ. ಯಾಕಂದ್ರೆ ಜನಸಂಖ್ಯೆ ಆಧಾರದ ಮೇಲೆ ಜಾಸ್ತಿ ಜನಸಂಖ್ಯೆ ಇರೋದ್ರಿಂದ ಮೇಂಟೈನ್ ಮಾಡೋದು ಕಷ್ಟ. ನಿಮ್ಮ ಪಂಚಾಯತಿ ವ್ಯಾಪ್ತಿಯನ್ನು ಯಾವ ರೀತಿ ಸ್ವಚ್ಛತೆಯನ್ನು ಯಾವ ರೀತಿ ಕಾಪಾಡ್ಕೊಂಡ್ ಬರ್ತಾ ಇದ್ದೀರಾ ಸರ್ ಇದುವರೆಗೆ?
ನಮ್ಮ ಗ್ರಾಮ ಪಂಚಾಯತಿಲಿ ಸ್ವಚ್ಛತೆ ಫಸ್ಟ್ ಇಲ್ಲೇ ತಗೊಂಡು ನಾವು ಇದ್ ಮಾಡಿದಾಗ ಇಲ್ಲೇ ಒಂದ್ ಕಡೆ ಡೆಪ್ ಮಾಡ್ತಾ ಇದ್ರು. ಈ ಸತಿ ಬಾಡಿ ಬಂದ್ಮೇಲೆ ನಾವು ಹೊರಗಡೆಯಿಂದ ದೇವನಹಳ್ಳಿಯಿಂದ ಗಾರ್ಬೇಜ್ ಇದೆಯಲ್ಲ ಅಲ್ಲಿ ಕಳ್ಸಕ್ಕೆ ಲಾರಿ ಬುಕ್ ಮಾಡಿ ಮಿನಿಮಮ್ ತಿಂಗಳಿಗೆ ಹತ್ತು ಲಕ್ಷ ರೂಪಾಯಿ ನಾವು ಕಸಕ್ಕೋಸ್ಕರ ಖರ್ಚು ಮಾಡ್ತಾ ಇದೀವಿ. ಪ್ರತಿ ಮನೆ ಮನೆಗೆ ಆಟೋ ಹೋಗುತ್ತೆ, ಕಸ ಕಲೆಕ್ಟ್ ಮಾಡುತ್ತೆ, ಅದು ತಂದು ಲಾರಿ ಡಪ್ ಮಾಡುತ್ತೆ, ಲಾರಿ ಇಲ್ಲಿಂದ ದೇವನಹಳ್ಳಿ ಗಂಟ ಹೋಗುತ್ತೆ ಬಿ ಬಿ ಎಂ ಪಿ ಲಾರಿಲಿ. ಅದನ್ನ ನಾವೇನಿದೆ ಚಾರ್ಜ್ ಕ್ಲಿಯರ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಈಗ ಹೊಸದಾಗಿ ನಾವು ಬಂದ್ಮೇಲೆ ನಮ್ಮ ಜಿಲ್ಲಾ ಪಂಚಾಯತಿಲಿ ಸಿ ಒ ಮತ್ತು ಇ ಅವ್ರ ಹತ್ರ ಕೂತ್ಕೊಂಡು ಮಾತಾಡಿ, ಡಿ ಸಿ ಅವ್ರ ಹತ್ರ ಮಾತಾಡಿ ಎರಡೂವರೆ ಎಕರೆ ಜಾಗನ ಎಂ ಆರ್ ಎಫ್ ಇಲ್ಲೇ ಇದು ಮಾಡಬೇಕು ಕಸದ ಘಟಕ ಅಂತೇಳಿ ಅಪ್ರೂವಲ್ ಆಗಿ ಎರಡು ಕಾಲು ಕೋಟಿ ಅಪ್ರೂವಲ್ ಆಯ್ತು ಅದಕ್ಕೆ ಅಮೌಂಟು. ಈ ಶೀಘ್ರದಲ್ಲೇ ಒಂದು ವಾರ ಹತ್ತು ದಿವಸದಲ್ಲೇ ವರ್ಕ್ ಸ್ಟಾರ್ಟ್ ಮಾಡ್ತಿದ್ದಾರೆ. ಇಲ್ಲೇ ನಮ್ಮ ಉತ್ರಿ ಅಂತ ಗ್ರಾಮ ಇದೆ ಪಕ್ಕದಲ್ಲಿ, ಆ ಉತ್ರಿ ಗ್ರಾಮದಲ್ಲಿ ಎರಡೂವರೆ ಎಕರೆ ಸರ್ಕಾರಿ ಜಾಗನ ಗುರುತಿಸಿ ಕೊಟ್ಟಿದ್ದೆ. ಅದನ್ನ ಡಿ ಸಿ ಅವ್ರು ಅಪ್ರೂವಲ್ ಮಾಡಿಕೊಟ್ರು, ಆರ್ ಟಿ ಸಿಲು ಬಂದೈತೆ. ಈಗ ಅದು ಎಂ ಆರ್ ಎಫ್ ಅಂತ ಹೇಳ್ಬಿಟ್ಟು ಜಿಲ್ಲಾ ಪಂಚಾಯತಿಯಿಂದ ಎರಡು ಕೋಟಿ ಮೂವತ್ತೈದು ಲಕ್ಷ ರೂಪಾಯಿ ಅಮೌಂಟ್ ಹಾಕಿದ್ದಾರೆ. ಅದು ಟೆಂಡರ್ ಆಗಿದೆ. ಇನ್ನೊಂದು ವಾರ ಹತ್ತು ದಿವಸದಲ್ಲಿ ಕೆಲಸ ಸ್ಟಾರ್ಟ್ ಆಗ್ತಿದೆ.
ಸರ್ ಖಂಡಿತ. ಇನ್ನೊಂದು ಕೇಂದ್ರ ಸರ್ಕಾರದ ಒಂದು ಯೋಜನೆ ಇದೆ, N R E G NREGA ಅಂತ ಹೇಳ್ತೀವಿ. ಬೆಂಗಳೂರು ಭಾಗದಲ್ಲಿ ಸುಮಾರು ಪಂಚಾಯತಿಗಳಲ್ಲಿ ಇದು ಯೂಸ್ಫುಲ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಒಂದು ವ್ಯಾಪ್ತಿಯಲ್ಲಿ ಏನಾದರೂ ಯೂಸ್ಫುಲ್ ಆಗಿ ಇದರಿಂದ ಏನಾದರೂ ಲಾಭ ಪಡ್ಕೊಂಡಿದ್ದೀರಾ ಸರ್ ನೀವು?
ನಾವು ಫಸ್ಟ್ ಎಲ್ಲ ಪಡೆದಿದ್ದೀವಿ. ಎರಡ್ ಸಾವಿರದ ಹತ್ತು ಎರಡ್ ಸಾವಿರದ ಹದಿನೈದರಲ್ಲಿ ನಡೆದಂತ ಎಲೆಕ್ಷನ್ಗಳಲ್ಲಿ ಮಣ್ ರೋಡ್ಗಳು ಅವೆಲ್ಲ ಇದ್ದಿದ್ದ ಮೆಟ್ಲಿಂಗ್ ಅಂತೆಲ್ಲ ಪಡೆದಿದ್ದೀವಿ. ಈಗ ಡೆವಲಪ್ಮೆಂಟ್ ಆದಂಗ ಆದಂಗ ಏನಾಗಿದೆ ಇಲ್ಲಿ ಅಂದ್ರೆ, ಸುಮಾರು ಜನ ಎನರ್ಜಿ ಇದೆ ಅಂದ್ರೆ ಜಾಬ್ ಕಾರ್ಡ್ಗಳು ಮಾಡ್ಬೇಕು. ಈ ಜಾಬ್ ಕಾರ್ಡ್ಗಳು ಲೇಬರ್ಗಳು ಸಿಗಲ್ಲ, ಸಿಗೋದ್ರಲ್ಲಿ ಸ್ವಲ್ಪ ಸಿಗುತ್ತೆ. ಆ ಸಿಗೋದ್ರಲ್ಲಿ ಏನ್ ಮಾಡ್ತಿದ್ವಿ, ಅವ್ರ ಮನೆಯವ್ರಿಗೇನೆ ಒಂದು ಜಾಬ್ ಕಾರ್ಡ್ ಮಾಡಿ ತೋಟಗಾರಿಕೆ, ಇಲ್ಲ ಅವ್ರ ಏನಾದ್ರು ಸಸಿ ನೆಡೋದಾಗಿರ್ಬೋದು, ಅವ್ರ ಮನೆ ಹತ್ರ ಇದ್ ಮಾಡ್ಕೊಳ್ಳೋದು, ಸಂಪ್ ಮಾಡ್ಕೊಳ್ಳೋದಾಗಿರ್ಬೋದು, ಈನು ಗುಂಡಿ ಮಾಡ್ಕೊಳ್ಳೋದು, ಅದಕ್ಕೆ ಮಾತ್ರ ಈಗ ನಾವು ಆದ್ಯತೆ ಕೊಟ್ಟು ಮಾಡ್ತಾ ಇದೀವಿ.
ಈಗ ನಿಮ್ಮ ಒಂದು ಕ್ಷೇತ್ರ ಲಾಸ್ಟ್ ಟೈಮು ಕೂಡ ಒಂದು ಜಿಲ್ಲಾ ಪಂಚಾಯತಿ ಇಂದ ತೆಗ್ದ್ಬಿಟ್ಟು ಒಂದು ಬಿ ಬಿ ಎಂ ಪಿ ಕಡೆ ಇಲ್ಲ ನಗರಸಭೆ ಕಡೆ ಮೂವ್ ಮಾಡಬೇಕು ಅಂತ ಒಂದು ಗ್ರೇಟರ್ ಬೆಂಗಳೂರಿಗೆ ಸೇರ್ಬೇಕಂತ ಒಂದು ವಿಚಾರ ನಡೀತಾ ಇದೆ. ನಮ್ಮ ಒಂದು ಸಮೀಕ್ಷೆಯ ಪ್ರಕಾರ ಪಾಸಿಟಿವ್ ಹೇಳ್ತಿದ್ದಾರೆ ಜನ, ನೆಗೆಟಿವ್ ಹೇಳ್ತಿದ್ದಾರೆ. ನಿಮ್ಮ ಪ್ರಕಾರ ಇದು ಒಂದು ಗ್ರಾಮ ಪಂಚಾಯತಿಗೆ ಸೀಮಿತವಾಗಿದ್ರೆ ಕಗ್ಗಲೀಪುರ ಬೆಸ್ಟಾ, ಇಲ್ಲ ಒಂದು ಬಿ ಬಿ ಎಂ ಪಿ ಅಥವಾ ನಗರಸಭೆ ಕಡೆ ಹೋದ್ರೆ ಬೆಸ್ಟ್ ಇದೆ ಸರ್ ಇದು?
ನನ್ನ ಒಂದು ಯೋಚನೆ ಪ್ರಕಾರದಲ್ಲಿ ನಗರಸಭೆ ಆಗಲಿ ಬಿ ಎಂ ಪಿ ಆದ್ರೆ ತುಂಬಾ ಒಳ್ಳೇದು. ಯಾಕಂದ್ರೆ ಬೆಂಗಳೂರಿಗೆ ಅಂಟ್ಕೊಂಡಿರೋದ್ರಿಂದ ಈಗ ಬಿ ಬಿ ಎಂ ಪಿ ಇಂದ ಎರಡ್ ಮೂರು ಕಿಲೋಮೀಟರ್ ಅಲ್ಲಿ ನಾವಿರೋದು.
ಈ ಒಂದು ಅರ್ಥದಲ್ಲಿ ಯಾಕಂದ್ರೆ ಒಂದು ನನ್ನ ಜನಸಂಖ್ಯೆಯಲ್ಲಿ ಬಂದು ಮೂವತ್ತು ಸಾವಿರ ಜನಸಂಖ್ಯೆ ಇದ್ದಾರೆ, ಇಪ್ಪತ್ತು ಸಾವಿರ ವೋಟರ್ಸ್ ಇದ್ದಾರೆ. ಇದೊಂದು ಗ್ರಾಮ ಪಂಚಾಯತಿಗೆ ತುಂಬಾ ಡೆವಲಪ್ಮೆಂಟ್ ಆಗಿದೆ. ಎಲ್ಲೇ ಹೋದ್ರು ಎಲ್ಲ ಲೇಔಟ್ಸ್ಗಳಾಗಿದೆ, ಅಪ್ರೂವಲ್ ಲೇಔಟ್ಸ್ ಆಗಿದೆ. ಈಗ ಅಗ್ರಿಕಲ್ಚರ್ ಲ್ಯಾಂಡ್ಗಳನ್ನ ತುಂಬಾ ಕಮ್ಮಿ ಆಗ್ತಿದೆ ಇಲ್ಲಿ. ಆ ಒಂದು ಅರ್ಥದಲ್ಲಿ ಡೆವಲಪ್ಮೆಂಟ್ಗೆ ಏನು ಗ್ರಾಮ ಪಂಚಾಯತಿ ಇರುತ್ತೆ ಅದು ಶಕ್ತಿ ಇರಲ್ಲ ಅಷ್ಟು ಡೆವಲಪ್ಮೆಂಟ್ ಆ ಏರಿಯಾ ಮಾಡೋದಕ್ಕೆ. ಅದನ್ನ ಬಿ ಬಿ ಎಂ ಪಿಗೋ ಇಲ್ಲ ಪುರಸಭೆನೋ ನಗರಸಭೆಗೋ ಏನೋ ಒಂದು ಡೆವಲಪ್ಮೆಂಟ್ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದು.
ತಾವು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಮುಖಂಡರಾಗಿದ್ದೀರಾ, ಮೂವತ್ತು ವರ್ಷದಿಂದ ಪಕ್ಷದಲ್ಲಿದ್ದೀರಾ. ಯಾವುದೇ ಒಂದು ಆಸೆ ಆಮಿಷಕ್ಕೆ ಒಳಗಾಗಿ ಯಾವತ್ತು ಪಕ್ಷ ಅನ್ನಕ್ಕಂಥದ್ದು ಬಿಟ್ಟು ಹೋಗಿಲ್ಲ. ನಿಮ್ಮ ಪಕ್ಷ ಈ ಭಾಗದಲ್ಲಿ ಮೊದಲು ಹೇಗಿತ್ತು, ಆಮೇಲೆ ನೀವು ಬಂದ ಮೇಲೆ ಯಾವ ರೀತಿ ಪಕ್ಷ ಸಂಘಟನೆಗೆ ಒತ್ತು ಕೊಟ್ಟು ಇವತ್ತು ಯಾವ ಪೊಸಿಷನ್ ಅಲ್ಲಿ ಇದೆ ಸರ್ ನಿಮ್ಮ ಪಕ್ಷ?
ನಾನು ರಾಜಕೀಯ ಅಂತ ಕಾಲಿಟ್ಟಾಗ ಇಲ್ಲಿ ಅತಿಯಾಗಿ ಬಿಜೆಪಿ ಬೆಲ್ಟ್ ಆಗಿತ್ತು. ಅಶೋಕ್ ಅವ್ರು ಯಾವಾಗಲೂ ಎಮ್ ಎಲ್ ಎ ಆಗ್ತಾ ಇದ್ರು ಇಲ್ಲಿ. ಟೋಟಲ್ ಇದು ಉತ್ತರಳ್ಳಿ ಕ್ಷೇತ್ರ ಅಂತ ಇತ್ತು. ಆ ಉತ್ತರಳ್ಳಿ ಕ್ಷೇತ್ರ ಟೋಟಲ್ ಆಗಿ ಎಮ್ ಎಲ್ ಆರ್ ಅವ್ರು ಆಗ್ತಾ ಇದ್ರು. ನಾವು ಗ್ರಾಮ ಪಂಚಾಯತಿಗೆ ಹಿಡಿದ ಮೇಲೆ ನಾವು ಗ್ರಾಮ ಪಂಚಾಯತಿ ಅಂತ ಮಾಡ್ಕೊಂಡ್ ಬಂದ್ಮೇಲೆ ಎರಡ್ ಸಾವಿರದ ನಾಲ್ಕರಿಂದ ಹಂತಹಂತವಾಗಿ ಹಂತಹಂತವಾಗಿ ಬದಲಾವಣೆ ಆಯ್ತು. ಇವತ್ತು ಪರಿಸ್ಥಿತಿ ನಮ್ಮ ಕಗ್ಗಲೀಪುರ ಗ್ರಾಮ ಪಂಚಾಯತಿ ಸುತ್ತಮುತ್ತ ಅಕ್ಕಪಕ್ಕ ಒಂದು ಐದಾರು ಪಂಚಾಯತಿಗಳಲ್ಲಿ ಏನಾಗಿದೆ ಅಂದ್ರೆ, ಅಂತ ಒಬ್ಬ ವ್ಯಕ್ತಿ ಕೆಲಸ ಮಾಡಬೇಕು, ಅಂತ ಒಂದು ವ್ಯಕ್ತಿ ಇರಬೇಕು, ಪಾರ್ಟಿ ಯಾವ್ದನಾದ್ರೂ ಸರಿ ವ್ಯಕ್ತಿ ಮೇಲೆ ಡಿಪೆಂಡ್ ಮಾಡಬೇಕು. ಈಗ ಕಾಂಗ್ರೆಸ್ ಪಾರ್ಟಿ ಅಂತಂದು ಈ ನೇರ ಕಾಂಗ್ರೆಸ್ಸೇ ಮುಳುಗ್ದೋಗಿದೆ ಅನ್ನೋ ಟೈಮಲ್ಲಿ ನಾವಿಲ್ಲಿ ಗ್ರಾಮ ಪಂಚಾಯತಿಲಿ ಶೋಭಾ ಕರಂದ್ಲಾಜೆ ಅವರು ಎಮ್ ಎಲ್ ಎ ಆಗಿದ್ರು. ಎರಡ್ ಸಾವಿರದ ಹತ್ತರಲ್ಲಿ ನಾವು ಇಪ್ಪತ್ತೊಂಬತ್ತು ಸೀಟ್ ಇತ್ತಿಲ್ಲಿ, ಇಪ್ಪತ್ತೊಂದು ಸೀಟ್ ರಿಂಗ್ ಹೊಡೆದಿದ್ದು ಸ್ಟಾರ್ಟಿಂಗ್ ಕಾಂಗ್ರೆಸ್ ಅಂತ ಹೇಳಿ. ಅವತ್ತು ನಮ್ಮ ಕಾಂಗ್ರೆಸ್ ಎಲ್ಲಾ ಕಡೆಯಿಂದ ನಿರ್ಮಾಣ ಇದೆ, ಎಲ್ಲ ಮುಗೀತು ನಮ್ಮ ಮಟ್ಟಕ್ಕಿತ್ತು ಅಂತ ಟೈಮಲ್ಲೂ. ಮೊನ್ನೆ ಕೂಡ ಏನ್ ಎಲೆಕ್ಷನ್ ನಡೀತು ಗ್ರಾಮ ಪಂಚಾಯತಿ ನಮ್ಮದು ಎರಡೂವರೆ ವರ್ಷ ಆಯ್ತು. ಅವತ್ತು ಕೂಡ ಮೂವತ್ತೆಂಟು ಸೀಟ್ ಮೆಂಬರ್ ಇದ್ದು ಅದ್ರಲ್ಲಿ ಇಪ್ಪತ್ತೆಂಟು ಸೀಟ್ನ ನಾವು ಹೊಡೆದು. ಅದೇ ಒಂದೇ ರೀತಿಯಾಗಿ ಇಲ್ಲಿ ಯಾವುದೇ ರೀತಿ ಒಬ್ಬ ಸಹಕಾರ ಇಲ್ಲದೆ ನಮ್ಗೆ ಗಾಡ್ ಫಾದರ್ ಅನ್ನೋದು ಇರ್ಲಿಲ್ಲ ಅವಾಗ. ಅವತ್ತಿನ ಕಾಲದಲ್ಲಿ ನಮ್ ಗಾಡ್ ಫಾದರ್ ಬಿಜೆಪಿಗೆ ಹೋದ್ರು, ನಮ್ಗೆ ಯಾರೂ ಇರ್ಲಿಲ್ಲ ಅಂತಾರೆ. ಡಿ ಕೆ ಶಿವಕುಮಾರ್ ಸೂರಿ ಅವರು ಅವ್ರ ಬೆಂಬಲ ತಗೊಂಡು ಅವ್ರ ಜೊತೆ ನಿಂತು ನಾವು ಮಾಡ್ದೋ. ಆ ಒಂದ್ರಲ್ಲಿ ಇವತ್ತು ಅವತ್ತಿಂದ ಇಲ್ಲಿ ಗಂಟ ದಿವ್ಸಕ್ಕೆ ದಿವಸ ಏನ್ ಹಂತಹಂತವಾಗಿ ಕಾಂಗ್ರೆಸ್ ಬೆಲ್ಟ್ ನ ಬೆಳ್ಕೊಂಡ್ ಬಂದಿದೆ. ಇವತ್ತು ಒಬ್ಬ ನಾನು ಮುಸ್ಲಿಮ್ಸ್ ಆಗಿ ನನಗೆ ಇಲ್ಲಿ ನಮ್ಮ ಮುಸ್ಲಿಮ್ಸ್ ಓಟ್ ಇರೋದು ಒಂದೂವರೆಯಿಂದ ಎರಡ್ ಸಾವಿರ ಓಟ್ ಇದೆ ನನ್ನ ಪಂಚಾಯತಿಲಿ. ನಾನು ಯಾವತ್ತೇ ನಾನು ಎಲೆಕ್ಷನ್ ಯಾರದೇ ನಡೀಲಿ, ಎಮ್ ಎಲ್ ಎ ನಡೀಲಿ, ಜ ಪಂಚಾಯತಿ ನಡೀಲಿ, ಜಿಲ್ಲಾ ಪಂಚಾಯತಿ ನಡೀಲಿ, ನಮಗೆ ಅಂತ ಹೇಳಿ ಹತ್ತು ಸಾವಿರ ಓಟ್ ನಡ್ಸಿದ್ರೆ ಏಳುವರೆಯಿಂದ ಎಂಟು ಸಾವಿರ ಓಟ್ ಒಂದ್ ಸೈಡ್ ಆಗುತ್ತೆ. ನನಗೆ ಎಲ್ಲಾ ನಮ್ಮ ಬಾಂಧವರು, ಎಲ್ಲಾ ಜಾತಿಲಿರೋಂಥ ಬಾಂಧವರು, ನಮ್ಮ ಅಕ್ಕ ತಂಗಿರು ಪ್ರತಿ ಒಬ್ರು ಆ ಅಣ್ಣ ಚೆನ್ನಾಗಿರ್ಬೇಕು, ಆ ಅಣ್ಣ ಕೆಲಸ ಮಾಡ್ತಾರೆ, ನಾವೊಂದು ಗ್ರಾಮ ಪಂಚಾಯತಿಗೆ ಹೋದ್ರೆ ನಮ್ಗೆ ಗೌರವ ಕೊಟ್ಟು ಕೂಡಿಸಿ ನಮ್ಗೆ ಏನ್ ಆಗ್ಬೇಕು ಅನ್ನೋ ಕೇಳ್ತಾರೆ. ಮನೆ ಬಾಗ್ಲಿಗೆ ಹೋದ್ರು ನಮ್ಗೆ ಟೈಮ್ ಯೂಸ್ ಮಾಡ್ಕೊಡ್ತಾರೆ. ನಾವು ಭಾವನೆಯಲ್ಲಿ ಇಲ್ಲಿ ಪ್ರೀತಿ ವಿಶ್ವಾಸದಲ್ಲಿ ರಾಜಕೀಯಕ್ಕಿಂತ ಜಾಸ್ತಿ ಪ್ರೀತಿ ವಿಶ್ವಾಸ ನಡೀತಾ ಇದೆ.
ಮತ್ತೆ ವೈಯಕ್ತಿಕ ವರ್ಚಸ್ಸು ಕೂಡ ಇದೆ. ಒಂದು ಪರ್ವೀಸ್ ಅಂತ ಹೆಸರು ಕೇಳಿದಾಗ ಬರೀ ಒಂದು ಗ್ರಾಮ ಪಂಚಾಯತಿಗೆ ಸೀಮಿತವಾದಂತಹ ಹೆಸರು ವ್ಯಕ್ತಿ ಅಲ್ಲ, ಆಲ್ಮೋಸ್ಟ್ ಅಲ್ಲೂ ಒಂದು ನಿಮ್ಮ ಒಂದು ತಾಲ್ಲೂಕು ಒಂದು ಕ್ಷೇತ್ರಕ್ಕೆ ಸೀಮಿತವಾದಂತಹ ಒಂದು ಹೆಸರು.
ಇನ್ನು ಮುಂದೆ ಒಂದು ಜಿಲ್ಲಾ ಪಂಚಾಯತಿ ಅಥವಾ ಬಿ ಬಿ ಎಂ ಪಿ ಚುನಾವಣೆಗಳು ಬರಲಿದೆ. ಆ ಒಂದು ಸಂದರ್ಭದಲ್ಲಿ ಮತ್ತೆ ಇದೇ ಒಂದು ಕ್ಷೇತ್ರದಿಂದ ಮತ್ತೆ ನೀವು ಎಲೆಕ್ಷನ್ಸ್ ಎಲ್ಲ ಫೇಸ್ ಮಾಡೋಕ್ಕೆ ತಯಾರಿದ್ದೀರಾ?
ಖಂಡಿತ. ಈಗ ಕ್ಯಾಟಗಿರಿ ಬಂದ್ರೆ, ಈಗ ಏನ್ ಕ್ಯಾಟಗಿರಿ ಬರುತ್ತೋ ಅದ್ರ ಮೇಲೆ ಎಲೆಕ್ಷನ್ ಫೇಸ್.
ಹ್ಮ್ ಹ್ಮ್
ಕ್ಯಾಟಗಿರಿ ಬಂದ್ರೆ ನಾನು ಫೇಸ್ ಮಾಡೋಕ್ಕೂ ರೆಡಿ ಇದ್ದೀನಿ.
ಹ್ಮ್
ನನ್ನ ಕ್ಯಾಟಗಿರಿ ಬರ್ದಲ್ಲೇ ಬೇರೆ ಕ್ಯಾಟಗಿರಿ ಬಂದ್ರು ಏನ್ ನಾವು ಪಕ್ಷದವ್ರ ಹೆಸರು ಏನಿದ್ದಾರೆ, ನಮ್ ಡಿ ಕೆ ಶಿವಕುಮಾರ್ ಅದು, ಸೋಮಶೇಖರ್ ಇರ್ಬೋದು, ಇಂಥವ್ರ ಕ್ಯಾಟಗಿರಿ ಅಂತ ಪಕ್ಷಕ್ಕೋಸ್ಕರ ದುಡಿಯೋಕೆ ರೆಡಿ.
ಹ್ಮ್ ಹ್ಮ್ ಪಕ್ಷ ಏನೇ ನಿರ್ಧಾರ ತಗೊಂಡ್ರು ಅದಕ್ಕೆ ಬದ್ಧವಾಗಿರುತ್ತೆ ಸರ್.
ಅದಕ್ಕೆ ನಾನು ಬದ್ಧವಾಗಿದ್ದೀನಿ.
ಇದೇ ವಿಚಾರದಲ್ಲಿ ನಿಮ್ಮ ಒಂದು ನಮ್ಮ ಒಂದು ಕರ್ನಾಟಕ ರಾಜ್ಯದಾದ್ಯಂತ ಈಗ ಡಿ ಕೆ ಶಿವಕುಮಾರ್ ಅವರು ಡಿ ಸಿ ಎಂ ಆಗಿದ್ದಾರೆ. ಆದ್ಮೇಲೆ ಕೆಲವೊಬ್ರು ಸಿ ಎಂ ಆಗ್ಬೇಕು ಅನ್ನಕ್ಕಂಥದ್ದು ವಿಚಾರಗಳು ಹೇಳ್ತಾ ಇದ್ದಾರೆ. ಈಗ ಸಿದ್ದರಾಮಯ್ಯ ಅವರು ಇದ್ದಾರೆ, ಒಂದು ಅವಕಾಶ ಡಿ ಕೆ ಶಿವಕುಮಾರ್ ಅವರಿಗೆ ಕೊಡ್ಬೋದು ಅನ್ನಕ್ಕಂಥದ್ದು. ಇದರಲ್ಲಿ ನಿಮ್ಮ ಒಂದು ಅಭಿಪ್ರಾಯ ಏನಿದೆ?
ನನ್ನ ಅಭಿಪ್ರಾಯಕ್ಕೆ ಬದಲಾವಣೆ ಬರಲೇಬೇಕು.
ಹ್ಮ್
ಈಗ ಆಗಿದ್ದಾರೆ ನಮ್ಮ ಸಿದ್ದರಾಮಯ್ಯವರು ಟೈಮಲ್ಲಿ ಇದ್ದಾರೆ, ಯಾಕಂದ್ರೆ ಒಳ್ಳೆ ರಾಜಕಾರಣಿ, ಒಳ್ಳೆ ಡಿಸಿಷನ್ ಕಾರ್ ಅವರು ಹೇಳ್ಬೇಕಂದ್ರೆ.
ಹ್ಮ್
ಈಗ ನಿನ್ನೆ ಮನಮೋಹನ್ ಸಿಂಗ್ ಅವರು ಇದಾದ ನಂತರ ಅಂಥವ್ರು ನಾಲ್ ಮಟ್ಟಕ್ಕೆ ಬೆಳೆದವರು ನಮ್ಮ ಸಿದ್ದರಾಮಯ್ಯವರು.
ಹ್ಮ್
ಡಿ ಕೆ ಶಿವಕುಮಾರ್ ಅವ್ರು ಬದಲಾವಣೆ ಆದ್ರೆ ಒಬ್ಬೊಬ್ರು ಒಂದು ಸ್ಥಾನ ಕೂತ್ಕೊಂಡಾಗ, ಈಗ ನನ್ನಿಂದೆ ಬೇರೆಯವ್ರು ಇದ್ರು, ಅವ್ರದ್ದೇ ಯೋಚನೆ ಬೇರೆ ಇರುತ್ತೆ, ನನ್ನ ಯೋಚನೆ ಬೇರೆ ಇರುತ್ತೆ, ನಾನು ಬಿಟ್ಟು ಇನ್ನ ಮುಂದಕ್ಕೆ ಬರೋರ್ ಯೋಚನೆ ಬೇರೆ ಇರುತ್ತೆ.
ಹ್ಮ್ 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 ಹ್ಮ್
ಡಿ ಕೆ ಶಿವಕುಮಾರ್ ಆದ್ರೆ ನಮ್ಗೊಂದು ಯೂತ್ಗೆ ಮತ್ತೆ ನಮಗೊಂದು ತುಂಬಾ ಶಕ್ತಿ ತುಂಬುತ್ತೆ ಅನ್ನೋದೊಂದು ಭಾವನೆ.
ಹ್ಮ್ ಹ್ಮ್ ಹ್ಮ್
ಆ ಒಂದು ಉದ್ದೇಶದಲ್ಲಿ ಡಿ ಕೆ ಶಿವಕುಮಾರ್ ಆಗೋದು ತುಂಬಾ ಸಂತೋಷದ ವಿಚಾರ ಅಂತಿದ್ದೀನಿ. ಅದ್ರ ಮೇಲೆ ಪಾರ್ಟಿ ಏನ್ ಡಿಸಿಷನ್ ತಗೊಳುತ್ತೋ ಅದು ಹೈಕಮಾಂಡ್ ಬಿಟ್ಟಿರೋಂಥದ್ದು.
ಅಭಿವೃದ್ಧಿ ವಿಷ ಹ್ಮ್ ಹ್ಮ್
ನಮ್ಗೆ ಆಸೆ ಇದೆ ಅವ್ರು ಆಗ್ಬೇಕು ಅಂತ.
ಸರ್, ಈಗ ಡಿ ಕೆ ಶಿವಕುಮಾರ್ ಅವರ ಒಂದು ಕೆಲಸ ಕಾರ್ಯದ ಬಗ್ಗೆ ನಿಮ್ಮ ಒಂದು ಕ್ಷೇತ್ರಕ್ಕೆ ಏನೆಲ್ಲ ಕೊಡುಗೆ ಕೊಟ್ಟಿದ್ದಾರೆ ಮತ್ತೆ ನಿಮಗೆ ಯಾವ ರೀತಿ ಸಪೋರ್ಟ್ ಇದೆ ಅನ್ನಕ್ಕಂಥದ್ದು ವಿಚಾರ ಹೇಳಿ.
ಹೇಳ್ಬೇಕಾದ್ರೆ ನಮ್ಗೆ ಒಂದು ಗಾಡ್ ಫಾದರ್ ಇರ್ತಾರನೆ ಡಿ ಕೆ ಶಿವಕುಮಾರ್ ಅವರು.
ಹ್ಮ್ ಹ್ಮ್
ಅವ್ರು ಏನೇ ಆದ್ರೂ ಕನಕಪುರಕ್ಕೆ ಹೋಗ್ಬೇಕಾದ್ರೆ ನಮ್ಮ ಏರಿಯಾ ಮೇಲೆ ಹೋಗ್ತಾರೆ. ಪ್ರತಿ ಒಂದು ಟೈಮಲ್ಲೂ ನಮಗೆ ಫೋನ್ ಟಚಲ್ಲಿ ಇದ್ದಾರೆ.
ಹ್ಮ್ ಹ್ಮ್
ಒಂದು ಟೈಮ್ ಯಾವುದೇ ಒಂದು ಪ್ರಾಬ್ಲಮ್ ಫೋನ್ ಮಾಡಿದ್ರು ಅಟ್ಲೀಸ್ಟ್ ಒಂದು ಟೈಮಲ್ಲಿ ಒಂದು ಟೈಮ್ ಮಾತಾಡ್ತಾರೆ. ಅಂದ್ರೆ ಸೂರ್ಯ ಅವರಾದ್ರೂ ನಮಗೆ ಸಂದಿಸಿ ನಮ್ಮ ಜೊತೆ ಇದು ಮಾಡ್ತಿದ್ದಾರೆ. ಯಾರು ಇವತ್ತಿನ ರಾಜಕೀಯದಲ್ಲಿ ಬೆಳಿಬೇಕಾದ್ರೆ ಎಸ್ ಟಿ ಸೋಮಶೇಖರ್ ಮತ್ತೆ ನಮ್ಮ ಡಿ ಕೆ ಶಿವಕುಮಾರ್, ಸೂರ್ಯ ಅವರು ಪಕ್ಷ ಸರ್ಕಾರ ಇರಲಿ ಇಲ್ದಲೇ ಹೋಗ್ಲಿ, ಪಾರ್ಟಿ ವೈಸಲ್ಲಿ ಹೋದಾಗ ನಮ್ಗೆ ಅದೇ ಗೌರವ ಕೊಡ್ತಾರೆ, ನಮ್ಗೆ ಅದೇ ರೀತಿ ಬೆಂಬಲ ಕೊಟ್ಟು ನೀವು ಬೆಳೆಯಪ್ಪ, ನಾವು ಇದೀವಿ ನಿನ್ನ ಜೊತೆ, ನೀ ಕೆಲಸ ಮಾಡು ಅನ್ನೋ ರೀತಿಲಿ ಹೇಳ್ತಾರೆ.
ಹ್ಮ್ ಹ್ಮ್
ಇಷ್ಟೊಂದು ನಮಗೊಂದು ಶಕ್ತಿ, ಇಷ್ಟೊಂದು ನಾವು ಶಕ್ತಿಯಿಂದ ಓಡಾಡ್ತಿದೀವಿ ಅಂದ್ರೆ ಎಲ್ಲ ಗಾಡ್ ಫಾದರ್ಗಳಿಂದಾನೆ.
ಸರ್, ಕೊರೋನಾ ಅಂತ ಒಂದು ಮಹಾಮಾರಿ ಇದ್ದಂಥ ಸಂದರ್ಭದಲ್ಲಿ ವೈಯಕ್ತಿಕವಾಗಿ ಜನರ ಪರವಾಗಿ ಯಾವ ರೀತಿ ಸಮಾಜ ಸೇವೆ ಯಾವ ರೀತಿ ವೈಯಕ್ತಿಕವಾಗಿ ಮಾಡಿದ್ರಿ ಸರ್?
ಸರ್, ಇವಾಗ ಕೊರೋನಾ ಇದ್ದಾಗ ಏನು ಎರಡ್ ಸಾವಿರದ ಹತ್ತೊಂಬತ್ತಲ್ಲಿ ಕೊರೋನಾ ಸ್ಟಾರ್ಟಿಂಗ್ ಬಂತು, ಬಂದಾಗ ತುಂಬಾ ನಡ್ಕೊಂಡು ನಡೀತು.
ಹ್ಮ್
ಸುಮಾರು ಸರ್ಕಾರದಿಂದ ಬರ್ತಿತ್ತು, ಬಿಜೆಪಿ ಸರ್ಕಾರ ಇತ್ತು ಇಲ್ಲಿ.
ಹ್ಮ್
ಸರ್ಕಾರದಿಂದ ಬರೋದು ಒಂದೊಂದು ಕಿಟ್ಟು, ಒಂದು ಊರಲ್ಲಿ ನೂರಾರು ಜನ ಇದ್ರಲ್ಲಿ ಬರೋದು ಹತ್ತು ಕಿಟ್ಟು ಇಪ್ಪತ್ತು ಕಿಟ್ಟು, ಅದು ಕರೆಕ್ಟಾಗಿ ಹೋಯ್ತಿರ್ಲಿಲ್ಲ, ಅದು ಕರೆಕ್ಟಾಗಿ ರೇಷನ್ ಕೊಡ್ತಾ ಇರ್ಲಿಲ್ಲ.
ಹ್ಮ್
ಅವತ್ತಿನ ದಿವಸ ಕಣ್ಣಲ್ಲಿ ನೋರಾಡ್ತಾರೆ, ಯಾಕಂದ್ರೆ ನಾವು ಏನಂತ ಹೇಳ್ಕೊಳ್ಳೋಂಥ ದೊಡ್ಡ ಅಂತಂದವರಲ್ಲ, ಅಲ್ಲಿ ದುಡ್ದು ಅಲ್ಲಿ ಜೀವನ ಮಾಡೋಂಥ ದೇವ್ರ ಮಟ್ಟಕ್ಕೆ ಇಟ್ಟಿರೋರು.
ಹ್ಮ್ ಹ್ಮ್
ನಾವೇ ಅದಕ್ಕೆ ಒಂದು ಪ್ರಾಪರ್ಟಿ ಇತ್ತು ನಮ್ದು, ಇಲ್ಲೇ ರವಿಶಂಕರ್ ಆಶ್ರಮ ಪಕ್ಕದಲ್ಲಿ ಒಂದ್ ಎರಡೂವರೆ ಎಕರೆ ಪ್ರಾಪರ್ಟಿನ ಎರಡೂವರೆ ಕೋಟಿಗೆ ಮಾರಿ ಎರಡೂವರೆ ಕೋಟಿ ತಂದು ಒಂದೊಂದು ಮನೆಗೂ ಮೂವತ್ತೈದು ಕೆಜಿ ರೇಷನ್ ಒಂದೂವರೆ ತಿಂಗಳು ಎರಡು ತಿಂಗಳು ಅವ್ರು ತಿನ್ಬೋದು ಆ ಫ್ಯಾಮಿಲಿಲಿ.
ಹ್ಮ್ ಹ್ಮ್
ಆ ರೀತಿ ರೇಷನ್ ಬ್ಯಾಗ್ ಎತ್ತಕ್ಕಾಗ್ದಲೆ ತಗೊಂಡೋಗಿ ನಾನು ಎಲ್ಲೂ ಕರೆದು ಯಾವ್ದೋ ಫಂಕ್ಷನ್ ಮಾಡ್ಕೊಳ್ಳಿ ಮನೆ ಮನೆಗೆ ತಗೊಂಡೋಗಿ ನಾನು ಮತ್ತೆ ನನ್ನ ಫ್ರೆಂಡ್ಸು ಮತ್ತೆ ನನ್ನ ಜೊತೆ ಯಾವತ್ತೂ ರಾಜಕಾರಣದಲ್ಲಿ ಬೆಂಬಲವಾಗಿರೋಂಥ ಫ್ರೆಂಡ್ಸ್ಗಳು ಸೇರಿ ಮನೆ ಮನೆಗೆ ತಲುಪಿಸ್ತೇವೆ. ಅದು ಮುಗಿದ ನಂತರ ಇದು ಬಂತು, ಮೆಡಿಸಿನ್ಸ್ ಬಂತು. ಮೆಡಿಸಿನ್ಸ್ ಕೊಡೋಕ್ಕೆ ಟೋಕನ್ ತಗೋಬೇಕಾಯ್ತು, ಗೌರ್ಮೆಂಟ್ ಹಾಸ್ಪಿಟ್ಲ್ಗಳ ಹತ್ರ ಕ್ಯೂ ನಿಂತ್ಕೋಬೇಕಾಗಿತ್ತು. ಯಾರೋ ದುಡ್ಡಿರೋರು ಹೋದ್ರೆ ಎರಡ್ ಸಾವಿರ ಮೂರ್ ಸಾವಿರ ಕೊಟ್ಟು ನರ್ಸಿಂಗ್ ಹೋಮ್ಗಳಲ್ಲೆಲ್ಲ ಹಾಕ್ಸ್ಕೊಳ್ಳೋರು. ಬಡವ್ರು ಬಡವ್ರು ತುಂಬಾ ತೊಂದರೆ ಆಗೋದು. ಅವ್ರ ಕೆಲಸ ಕಾರ್ಯ ಬಿಡ್ಬೇಕಾಗಿತ್ತು, ಕಾಯ್ಬೇಕಾಗಿತ್ತು. ವಯಸ್ಸಾದವ್ರ ಮುದುಕಿರಿಗೆ ಬೆಳಗ್ಗೆನೆ ಏಳು ಗಂಟೆ ಹೋಗಿ ನಿಂತ್ಕೋಬೇಕು, ಡಾಕ್ಟರ್ ಬಂದು ಹಾಕಕ್ ಹನ್ನೊಂದು ಗಂಟೆ, ಅವ್ರಿಗೆ ಮೆಡಿಸಿನ್ ಲೆಕ್ಕವಾಗಿ ಸಿಗೋದು ಇಷ್ಟು, ಆಧಾರ್ ಕಾರ್ಡ್ ಇಷ್ಟು ಅಂತ ಅದೆಲ್ಲ ಎಂಟ್ರಿ ಆಗಕ್ಕೆ ತುಂಬಾ ಕಷ್ಟ ಆಗ್ತಿತ್ತು. ಅಂತ ಟೈಮಲ್ಲಿ ನಾವೇ ಯೋಚನೆ ಮಾಡ್ದೋ, ಒಂದು ಮೆಡಿಸಿನ್ಗೆ ಏಳ್ನೂರ ಐವತ್ತು ರೂಪಾಯಿ ತರ ಮಾತಾಡಿ ದೊಡ್ಡ ದೊಡ್ಡ ನರ್ಸಿಂಗ್ ಹೋಮ್ಸ್ ಕರೆದಿ ಪೆಂಡಾಲ್ ಹಾಕ್ಸಿ ಊಟದ ವ್ಯವಸ್ಥೆ ಮಾಡಿ ಅವ್ರ ರೆಸ್ಟ್ ದುಡ್ಡು ಮಾಡಿ ಸುಮಾರು ಇಲ್ಲ ಒಂದು ಹತ್ತು ಸಾವಿರ ಇಂಜೆಕ್ಷನ್ ಹಾಕ್ಸಿರಿ. First dose, second dose, third dose ಏನು ಹಾಕ್ಸ್ಲಿಲ್ಲ. ಅಷ್ಟೊತ್ತಿಗೆ ಸರ್ಕಾರದಿಂದ ಅನುಕೂಲವಾಗೆಲ್ಲ ಕೊಡ್ತಾ ಇದ್ರು. ಫಸ್ಟ್ ಡೋಸ್ ಒಂದು ಐದು ಸಾವಿರ ಹಾಕ್ಸ್ತು, ಸೆಕೆಂಡ್ ಡೋಸ್ ಐದು ಸಾವಿರ ಹಾಕ್ಸ್ತು.
ಸರ್, ಇದಕ್ಕೆಲ್ಲ ಪ್ರೇರಣೆ, ಇನ್ಸ್ಪಿರೇಷನ್ ಎಲ್ಲಿಂದ ಬಂತು ಸರ್ ಇದೆಲ್ಲ ಸೇವೆ ಮಾಡಕ್ಕೆ?
ಸರ್, ಇದಕ್ಕೆ ಮುಖ್ಯವಾಗಿ ಹೇಳ್ಕೊಂಡ್ರೆ ಫ್ರೆಂಡ್ಸ್ ಸರ್. ನನ್ನ ಈ ಮಟ್ಟಕ್ಕೆ ಫ್ರೆಂಡ್ ಮಾಡ್ತಾರೆ. ಯಾಕಂದ್ರೆ ಒಂದ್ ಏನೋ ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಕುತ್ಕೊಂಡು ಡಿಸ್ಕಸ್ ಮಾಡ್ತೀವಿ. ಈಗ ನನ್ಗೊಂದು ಬುದ್ಧಿ ಇರೋದಂದ್ರೆ ಇನ್ನೊಬ್ರಿಗೆ ಇನ್ನೊಂದು ರೀತಿ ಇರುತ್ತೆ. ಆ ಒಂದು ಲೆಕ್ಕಾಚಾರಗಳಲ್ಲಿ ನಾವು ಡಿಸೈಡ್ ಮಾಡ್ತೀವಿ, ಇದು ಮಾಡಿ ಇದಕ್ಕೆ ಇಷ್ಟು ಹಣ ಖರ್ಚಾಗುತ್ತೆ. ಆಮೇಲೆ ಹಣ ಖರ್ಚಾಗತ್ತೆ ಅಂತ ಎಲ್ಲೇ ಹೋಗ್ಬಿಟ್ಟು ಅವ್ರು ಇವ್ರು ಅನ್ನಲ್ಲ. ಈಗ ನಾನು ಒಂದ್ ನೂರು ರೂಪಾಯಿ ಹಾಕಿದ್ರೆ ಇನ್ನೊಬ್ಬ ಐದು ರೂಪಾಯಿ ಹಾಕೊಂಡು ನಾವು ಮಾಡ್ಕೊಂಡ್ ಬಂದ ವಿನಾಸಿ ನಾವೇನೋ ಇಂಥದ್ದು ಮಾಡ್ತಾ ಇದೀವಿ, ನಮ್ಗೆ ಹಣ ಕೊಡೇನೋ. ಆಮೇಲೆ ಪಂಚಾಯತಿಗಳಲ್ಲಿ ಸ್ಯಾನಿಟೇಷನ್ ಮಾಡ್ತಾ ಇರ್ಲಿಲ್ಲ. ಫಸ್ಟ್ ಟೈಮ್ ಕೊರೋನಾ ಬಂದಾಗ ಟೋಟಲ್ ಓನ್ ಗಾಡಿ ಹಾಕ್ಬಿಟ್ಟು ಇಡೀ ಹಳ್ಳಿಗಳಿಗೆ ಓನಾಗಿ ನಿಂತಿ, ಇದೆಲ್ಲ ಫುಟೇಜ್ ಇದೆ ಕೊಡ್ತೀನಿ, ಓನಾಗಿ ನಿಂತಿ ನಾವು ಸ್ಯಾನಿಟೇಷನ್ ಮಾಡಿಸು ಇಡೀ ಊರ್ನ. ಇಂಥ ಹಿಂಗ ಆಗ್ಬಾರ್ದು ಅಂತಲ್ಲ. ಮತ್ತೆ ಪ್ರತಿ ಏನಾದ್ರೆ ಮಾಸ್ ಹಂಚ್ಬೇಕಾಗಿದ್ರು ಸರಿ, ಅವ್ರ ಮನೆಗಳು ಕಳ್ಸೋದು. ಸರ್ಕಾರ ಏನ್ ಮಾಡುತ್ತೆ ಅಂತ ಕಾಯ್ಲಿಲ್ಲ, ನಾವ್ ಇಂಡಿವಿಜುವಲ್ ಏನ್ ಮಾಡ್ತೀವಿ. ಯಾಕಂದ್ರೆ ಇನ್ನೊಂದು ನಾನ್ ಹೇಳ್ಕೋಬೇಕಾದ್ರೆ ನನ್ನ ನನ್ನ ಯಾವ ಹೇಳ್ತಾರೆ, ಜನ ರಾಜಕೀಯನ ಇಷ್ಟಪಡೋರು ಇಷ್ಟಪಡದಿದ್ದವರು. ಕೆಲವು ಜನ ಏನ್ ಇಷ್ಟಪಡ್ತಾವ್ರಂದ್ರೆ ಇವತ್ತು ರೋಡ್ ಆಗ್ಬೋದು, ಮೋರಿ ಆಗ್ಬೋದು, ಎಲೆಕ್ಟ್ರಿಸಿಟಿ ಇರ್ಬೋದು, ಪ್ರತಿಯೊಂದು ಯಾರೇ ಒಬ್ಬ ಮೆಂಬರ್ ಆಗ್ಲಿ, ಯಾರೇ ಒಬ್ರು ಅಧ್ಯಕ್ಷ ಆಗ್ಲಿ, ಯಾರೇ ಒಬ್ರು ಎಮ್ ಎಲ್ ಎ ಆಗ್ಲಿ, ಎಲ್ಲಾ ಮಾಡ್ತಾರೆ. ಅದು ಅವ್ರಿಗೆ ಇಷ್ಟು ಅನುದಾನ ಅಂತ ಬರುತ್ತೆ, ಅನುದಾನ ಮಾಡ್ತಾರೆ. ಸಾಲಿಲ್ಲ ಅಂದ್ರೆ ಇನ್ನೊಂದು ಅನುದಾನ ತಂದು ನಾನು ಮಾಡ್ತಾರೆ. ಅದು ಒಂದ್ ಕಡೆ ಬಿಟ್ರೆ, ಕಷ್ಟ ಅಂತ ಬಂದವ್ರಿಗೆ ಅವ್ರಿಗೆ ಏನ್ ಇವತ್ತು ಕಷ್ಟ ಇದೆ, ಇವತ್ತು ಏನ್ ಸಮಸ್ಯೆ ಇದೆ, ಅವ್ರ ಜೊತೆ ಏನ್ ನಾವು ಶೇರ್ ಮಾಡ್ಬೋದು. ಈಗ ಅವ್ರ ಹಾಸ್ಪಿಟ್ಲ್ಗೆ ಹೋಗ್ಬೇಕು, ಹಾಸ್ಪಿಟ್ಲ್ ಹೋಗಿ ಗಾಡಿ ಇಲ್ವಾ, ಅಲ್ಲಿ ಡಯಾಲಿಸಿಸ್ ಮಾಡಿಸ್ಬೇಕು, ಡಯಾಲಿಸಿಸ್ ಮಾಡ್ಸಕ್ ತಿಂಗಳಿಗೆ ಎರಡು ಮೂರ್ ಸತಿ ಮಾಡಿಸ್ಬೇಕು, ಅವ್ರಿಗೆ ದುಡ್ಡು ಅವಶ್ಯಕತೆ ಇರುತ್ತೆ. ಅಲ್ಲಿ ಹೋದಾಗ ಎರಡ್ ಸಾವಿರ ರೂಪಾಯಿ ಮೂರ್ ಸಾವಿರ ರೂಪಾಯಿ ಖರ್ಚಾಗುತ್ತೆ. ಅವ್ರಿಗೆ ನಾವ್ ಏನ್ ಹೆಲ್ಪ್ ಮಾಡ್ಬೋದು? ಡಯಾಲಿಸಿಸ್ ಅಲ್ಲಿ ಒಪ್ಪಿಸ್ಬಿಟ್ಟು ಅಲ್ಲಿ ನಾವು ಪೇಮೆಂಟ್ ಕೊಟ್ಕೊಂಡು ಇವ್ರು ಫ್ರೀ ಹೋಗಿ ಮಾಡಿಸ್ಕೊಂಬರಂಗೆ ಆ ತರ ಹೆಲ್ಪು. ತಿರ್ಗಾ ಮದ್ವೆ ಇರುತ್ತೆ, ಆ ಮದ್ವೆಗೆ ಬಂದಾಗ ಆ ಮದ್ವೆಗೆ ಏನೋ ದುಡ್ಡು ಕೊಟ್ರೆ ಏನಿಲ್ಲ ಇಂತ ಒಂದು ಬಸ್ ಕಳಿಸ್ಬೇಕಾ, ಇಲ್ಲ ಒಂದು ಅವ್ರಿಗೆ ಇಷ್ಟು ದುಡ್ಡು ವ್ಯವಸಾಯ ಮಾಡ್ಬೇಕಾ, ಇಲ್ಲ ಊಟದ ವ್ಯವಸ್ಥೆ ಮಾಡ್ಕೊಡ್ಬೇಕಾ, ಆ ಒಂದು ರೀತಿಗಳು. ಈಗ ದೇವಸ್ಥಾನಗಳು ಸುಮಾರು ದೇವಸ್ಥಾನಗಳು ಇಲ್ಲಿ ಕ ಹಿಂದೆ ಒಂದು ದೇವಸ್ಥಾನ ಇದೆ, ದುರ್ಗಮ್ಮನ ದೇವಸ್ಥಾನ ಅಂತ. ಆ ಒಂದು ಎರಡ್ ಸಾವಿರದ ಹದಿನಾರಲ್ಲೇನ ಇದು ಹನ್ನೆರಡರಲ್ಲೇನೆ ದೇವಸ್ಥಾನ, ಹಳೆ ದೇವಸ್ಥಾನ ಅದು, ತುಂಬಾ ಗ್ರಾಮ ದೇವತೆ ಅದು, ಬಿದೋಗಿತ್ತು ಕಲ್ಲದೆಲ್ಲ. ಅದು ಒಂದು ಮೂವತ್ತು ಲಕ್ಷ ಖರ್ಚು ಮಾಡಿ ದೇವಸ್ಥಾನ ಕಟ್ಟಿಸ್ದೆ. ಊರವರು ಒಂದು ಹತ್ತು ಲಕ್ಷ ಹಾಕ್ರು, ನಾವು ಒಂದು ಮೂವತ್ತು ಲಕ್ಷ ಹಾಕ್ತೆ. ತಿರ್ಗಾ ಬಂದು ಇಲ್ಲಿ ಆಂಜನೇಯನ ದೇವಸ್ಥಾನ ಅಂತ ಇದೆ, ಆ ದೇವಸ್ಥಾನಕ್ಕೆ ಆದಷ್ಟು ಸಹಾಯಗಳು ಮಾಡ್ತೀವಿ. ಇಲ್ಲಿ ಇಲ್ಲ ಇದೊಂದು ಐತೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇದೆ, ಅದಕ್ಕೊಂದು ಎಂಟು ಕಂಬಿ ಎಲ್ಲ ಕೊಡ್ಸಿದೀನಿ. ವೆಂಕಟರಮಣ ಸ್ವಾಮಿ ದೇವಸ್ಥಾನ ಆಗಿ ಮೊನ್ನೆ ಓಪನ್ ಆಯ್ತು, ಓಬಿಚೋರಳ್ಳಿ ಗ್ರಾಮ ಅಂತ. ಆ ದೇವಸ್ಥಾನಕ್ಕೂ ಹೆಚ್ಚು ಕಮ್ಮಿ ಇಲ್ಲ ಅಂದ್ರೂ ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷ ರೂಪಾಯಿ ಸಹಾಯ ಮಾಡಿದ್ದೀನಿ. ಸ್ಟೀಲು ಮತ್ತೆ ಹಣ ಸಹಾಯ ಮತ್ತೆ ಅನುದಾನ ಮಾಡೋದಕ್ಕೆ ಒಂದು ಸಹಾಯ ಮಾಡಿದ್ದೀನಿ. ಇನ್ನು ಸೋಮನಹಳ್ಳಿಲಿ ದೇವಸ್ಥಾನ ಕಟ್ತಿದ್ದಾರೆ. ಯಾವುದೇ ಪ್ರಯೋಜನ ಅಂತ ದೇವಸ್ಥಾನಕ್ಕೋಸ್ಕರ ಬಂದ್ರೆ ನಮ್ಮ ಕೈಲಾಗಿದ್ದು ನಾವು ಸಹಾಯ ಮಾಡ್ತಾನೆ ಇದ್ದೀನಿ. ಮಸೀದಿ ಅಂತ ಬಂದ್ರೆ ಮಸೀದಿಗೆ ಜಾಗಗಳು ಕೊಡ್ಸಿದ್ದೀನಿ, ಸ್ವಂತ ನಮ್ಮ ಇದ್ರಲ್ಲೇ ನಾವು ಕೊಡ್ಸಿದೀವಿ. ಈ ತರ ಸೋಷಿಯಲ್ ವರ್ಕ್ ತುಂಬಾ ಮಾಡಿದಾಗ ಅವರಲ್ಲಿ ಏನಿದೆ, ಮನುಷ್ಯ ಕೈಗೆ ಸಿಗ್ತಾರೆ, ಮನುಷ್ಯ ಮಾಡ್ತಾನೆ, ಯಾವುದೇ ಜಾತಿ ಗೀತಿ ಅಂತ ನೋಡಲ್ಲ, ಯಾವುದೇ ರೀತಿ ಆಡಲ್ಲ. ಪ್ರತಿಯೊಬ್ರು ನನ್ನ ಒಂದು ಅನಿಸಿಕೆ ಪ್ರಕಾರದಲ್ಲಿ ನಾನು ನನ್ನ ಕಣ್ಣಾರ ನೋಡಿದ್ದು, ಯಾರೇ ಒಬ್ಬ ಲೀಡರ್, ಬಿಜೆಪಿ ಲೀಡರ್ ಇರ್ಬೋದು, ದಳದ ಲೀಡರ್ ಇರ್ಬೋದು, ಇರೋ ಬೇರೆ ಪಕ್ಷದ ಯಾವುದೇ ಇರ್ಬೋದು, ಅವ್ರ ಮನೇಲಿ ಅವರು ನಮಗೆ ದ್ವೇಷಿಸ್ತಿದ್ರು. ಅವ್ರ ಮನೇಲಿ ನಾವೇನೋ ನಮ್ಮ ಮನೆಗೆ ಹೋದೋಣ ಕುತ್ಕೊಳ್ರಿ ಅಂತ ನಮ್ಗೆ ಸೆಕೆಂಡ್ ಒಂದು ಟವಲ್ ಕೊಟ್ಟು ಒಂದ್ ಲೋಟ ನೀರ್ ಕೊಟ್ಟು ಕಾಫಿ ಕುಡಿಯೋಣ ಅಂತಾರೆ. ಯಜಮಾನ ಬಿಜೆಪಿ ಲೀಡರ್ ಆಗಿ ದಳದ ಲೀಡರ್ ಆಗಿರ್ತಾನೆ, ಅವ್ರ ಮನೇಲಿ ಅಂತ ಅಕ್ಕ ತಂಗಿರು ಆ ಮಟ್ಟಿಗೆ ಪ್ರೀತಿಸ್ತಾರೆ. ಯಜಮಾನ ಓಟ್ ನೀನ್ ಇಂಥವ್ರಿಗೆ ಹಾಕು ಅಂದ್ರೆ ಅಣ್ಣನ ಓಟೆ ಅದು ಗುರ್ತು ಅದಕ್ಕೆ ಹಾಕ್ತೀವಿ ಅಂತ ಹತ್ರ ಅವ್ರ ಮನೆಯವ್ರಿಗೂ ಆದ್ಯತೆ ಕೊಡಲ್ಲ. ಅದೇ ಆ ಮಟ್ಟದಲ್ಲಿ ಇರೋದಕ್ಕೆ ನಾನು ಈ ಮಟ್ಟಕ್ಕೆ ಬೆಳೆಯಕ್ಕಾಗೋದು. ಅದ್ ಆ ತರ ಇದೆ ಇಲ್ಲಿ ಸಿಚುವೇಶನ್.
ಸರ್, ಈಗ ಮುಂದಿನ ದಿನಗಳಲ್ಲಿ ಏನ್ ಆಲೋಚನೆ ಇಟ್ಕೊಂಡಿದ್ದೀರಾ ಸರ್ ಅಭಿವೃದ್ಧಿ ಪರ? ಇನ್ನು ಬಹಳಷ್ಟು ಕೆಲಸ ಕಾರ್ಯಗಳು ನೀವು ಮಾಡಿದಿರಾ, ವೈಯಕ್ತಿಕವಾಗ್ಲೂ ಕೂಡ ಮಾಡಿದಿರಾ, ಮತ್ತೆ ರಾಜಕೀಯವಾಗಿ ಬೇರೆ ಬೇರೆ ಪಂಚಾಯತಿಯಿಂದ ಇರ್ಬೋದು, ಒಂದು ಡಿ ಸಿ ಎಂ ಇಂದ ಸಿ ಎಂ ಇಂದ ಎಲ್ಲ ಅನುದಾನ ತಗೊಂಬಂದ್ ಮಾಡ್ಸಿದಿರಾ. ಮುಂದಿನ ದಿನಗಳಲ್ಲಿ ಇನ್ನೂ ಏನೆಲ್ಲ ಅಭಿವೃದ್ಧಿ ಕೆಲಸ ಕಾರ್ಯಗಳು ಬಾಕಿ ಇದೆ, ಯಾವ ರೀತಿ ಮಾಡ್ಬೇಕಂತ ಪ್ಲಾನ್ ಇದೆ ಸರ್?
ಸರ್, ಈಗ ನಮಗೆ ಅರ್ಜೆಂಟಾಗಿ ಇಲ್ಲಿ ಆಗ್ಬೇಕಾಗಿರೋಂಥ ಕೆಲ್ಸಗಳು ಏನಿದೆ, ಊರಲ್ಲಿ ಮಶಾಣಗಳಿಲ್ಲ. ಈ ರೋಡ್ ಬರ್ತಾ ಇರೋದ್ರಿಂದ ರೋಡ್ ಸ್ವಲ್ಪ ಮಶಾಣ ಹೊರಟೋಗಿದೆ. ಊರಿಗೆ ಮಣ್ಣು ಮಾಡಬೇಕಾದ್ರೆ ತುಂಬಾ ಕಷ್ಟ ಆಗಿದೆ. ಕೆರೆಯಲ್ಲಿ ಯಾವ್ದೋ ಸರ್ಕಾರದ ಯಾವ್ದೋ ನಾವು ಓಣಿಗಳ ಹತ್ರ ಎಲ್ಲ ಉಳ್ತಾ ಇದೆ. ಅದನ್ನ ಮೊದಲನೇವಾಗಿ ನಾನು ಸುಮಾರು ಎರಡೂವರೆ ವರ್ಷದಿಂದ ಡಿ ಸಿ ಅವ್ರಿಗೆ ಭೇಟಿ ಮಾಡಿದ್ದೀನಿ, ಡಿ ಸಿ ಎಂ ಎಲ್ಲ ಭೇಟಿ ಮಾಡಿದ್ದೀನಿ. ಜಾಗದ ತೊಂದರೆ ಇದೆ, ಪರ್ಚೇಸ್ ಮಾಡೋದ್ರು ನೀವು ಮಶಾಣಗಳು ಇದು ಮಾಡ್ಕೊಡಿ. ಮುಸ್ಲಿಂ ಸ್ಮಶಾನ ಆಗಿರ್ಬೋದು, ಹಿಂದೂ ಮಶಾಣಗಳಾಗ್ಬೋದು. ಟೋಟಲ್ ಹನ್ನೆರಡು ಹಳ್ಳಿ, ಹನ್ನೆರಡು ಹಳ್ಳಿಲಿ ನಾಲ್ಕು ಹಳ್ಳಿಗೆ ಮಶಾಣ ಇದೆ, ಇನ್ನು ಎಂಟು ಹಳ್ಳಿಗೆ ಮಶಾಣನೇ ಇಲ್ಲ. ತುಂಬಾ ಕಷ್ಟಪಡ್ತಾ ಇದೀವಿ ಅನ್ನೋದು ಒಂದು. ಅದು ಮುಖ್ಯವಾಗಿ ಈ ಸತಿ ಏನು ಈಗ ನಮ್ಮ ಪಂಚಾಯತಿ ಎಲೆಕ್ಷನ್ ಇದೆ, ಇನ್ನು ಸ್ವಲ್ಪ ದಿವಸದಲ್ಲಿ ತುಂಬಾ ಅರ್ಜೆಂಟ್ ಆಗಿ ಅದನ್ನ ಮಾಡ್ಬೇಕು, ಒಂದು ಆಲೋಚನೆ. ಆಮೇಲೆ ಬಡವ್ರ ಬಗ್ರು ವಿಪರೀತ ಇದಾರೆ ಸರ್ ಇಲ್ಲಿ. ಅವ್ರು ಡೈಲಿ ಬೆಳಗ್ಗೆ ಹೋದ್ರೆ ಸಂಬಳಕ್ಕೆ ಹೋದ್ರೆ ಅವ್ರು ಬರೋದು ಹತ್ತರಿಂದ ಹನ್ನೆರಡು ಸಾವಿರ ಸಂಬಳ, ಅದರಲ್ಲೆಲ್ಲ ಹೋಗಿ ಅವ್ರ ಖರ್ಚುಗಳೇ ಕಮ್ಮಿ. ಈಗ ಅವ್ರಿಗೆ ಮನೆಗಳಿಲ್ಲ. ಇಲ್ಲೊಂದು ಮನೆ ಬಾಡಿಗೆ ಹೋದ್ರೆ ಹತ್ತು ಸಾವಿರ ಹದಿನೈದು ಸಾವಿರ ಕೇಳ್ತಾರೆ. ಈಗ ಸಿಟಿಗೆ ಹತ್ಕೊಂಡಿರೋದ್ರಿಂದ ಈಗ ಏನು ಸ್ಲಮ್ ಬೋರ್ಡ್ ಥರ ಇದು ಕಟ್ತಾರೆ, ಮನೆಗಳು ಕಟ್ತಾರೆ, ಅಥವಾ ಇಲ್ಲ ಒಂದು ಅರ್ಧ ಅರ್ಧ ಸೈಟ್ ಆದರೂ ಸರ್ಕಾರದ ಜಾಗದಲ್ಲಿ. ಯಾಕಂದ್ರೆ ಎರಡು ಮೂರು ಕಡೆ ಆಶ್ರಯ ಯೋಜನೆ ಅಂತ ಮಾಡ್ತಿದ್ದೀವಿ, ಅದು ಕೊಡೋಕ್ಕಾಗ್ತಾ ಇಲ್ಲ. ಯಾಕಂದ್ರೆ ಇರೋ ಅಂತ ಈಗ ರಾಜೀವ್ ಗಾಂಧಿ ನಿಗಮದಲ್ಲಿ ರೂಲ್ಸ್ ವಿಪರೀತ ಇದೆ. ಈಗ ಒಂದು ಟೂ ವೀಲರ್ ಇರೋನು ಕೊಡಂಗಿಲ್ಲ, ಮನೇಲಿ ಫ್ರಿಜ್ ಇದ್ದವನು ಕೊಡಂಗಿಲ್ಲ. ಈಗ ಫ್ರಿಜ್ಜು ಟಿವಿ ಎಲ್ಲ ಸಹಜ ಎಲ್ಲ ಇರ್ತವೆ. ಈಗ ಇನ್ಕಮ್ ಅವ್ರದ್ದು ಮಿನಿಮಮ್ ಅಂದ್ರೆ ತಿಂಗಳಿಗೆ ಐದು ಸಾವಿರ ರೂಪಾಯಿ ಬಾಡಿಗೆ ಅಂದ್ರೆ ಮಿನಿಮಮ್ ನನಗೆ ಅರವತ್ತು ಸಾವಿರ ಬಾಡಿಗೆ ಹೋಗಿರುತ್ತೆ. ಅವ್ರ ಇನ್ಕಮ್ ಎಂಬತ್ತು ಸಾವಿರ ತೋರಿಸು ಅಂತಾರೆ ಇನ್ಕಮ್ ಸರ್ಟಿಫಿಕೇಟ್ ಎಲ್ಲ, ಅದರಿಂದ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಅಟ್ಲೀಸ್ಟ್ ಅವ್ರಿಗೊಂದು ಲೋನ್ ಪ್ರಕಾರದಲ್ಲಿ ಬಿಲ್ಡಿಂಗ್ಸ್ ಕಟ್ಟಿ ಏನಾನ ಕೊಟ್ರೆ ಅನುಕೂಲ ಆಗುತ್ತೆ ಅಂತ ಅದೊಂದು ಯೋಚನೆಯಲ್ಲಿ ಇದ್ದೀನಿ. ಅದ್ರ ವಿಚಾರದಲ್ಲಿ ಜಮೀರ್ ಅವ್ರ ಹತ್ರನೂ ಮಾತಾಡಿದ್ದೀನಿ, ನೋಡೋಣ ಅನುಕೂಲ ಆಗುತ್ತೆ ಅಂತ. ಆ ಒಂದು ಎರಡು ಯೋಜನೆ ಅಂತ ತುಂಬಾ ಮನಸ್ಸಲ್ಲಿ ಕೊಡಿದ್ದೀನಿ ಸರ್.
ಸರ್, ಕೊನೆಯದಾಗಿ ಕಟ್ಟ ಕಡೆಯದಾಗಿ ನಿಮ್ಮ ಒಂದು ಕ್ಷೇತ್ರದ ಮತದಾರರು ನಿಮ್ಮನ್ನು ಗ್ರಾಮ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ನಾಲ್ಕು ಬಾರಿ ಗ್ರಾಮ ಪಂಚಾಯತಿ ಮಾಡಿದ್ರು, ಒಂದು ಬಾರಿ ಜಿಲ್ಲಾ ಪಂಚಾಯತಿ ಮಾಡಿದ್ರು, ಮತ್ತೆ ನಿಮ್ಮ ಮನೆತನಕ್ಕೂ ಕೂಡ ನಿಮ್ಮ ಒಂದು ಡಿಸಿಷನ್ಗೆ ಜನ ಒಪ್ಕೊಂಡು ನಿಮ್ಮ ನಿಮ್ಮ ಒಂದು ಸೇವೆ ಒಪ್ಕೊಂಡು ಯಾವತ್ತಿಗೂ ನಿಮ್ಮನ್ನು ವೋಟ್ ಮಾಡಿದ್ದಾರೆ. ಅಂತ ಒಂದು ಕ್ಷೇತ್ರದ ಜನರಿಗೆ ನಮ್ಮ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ಯಾವ ರೀತಿ ಕೃತಜ್ಞತೆಗಳನ್ನು ಸಲ್ಸಕ್ಕೆ ಇಷ್ಟಪಡ್ತೀರಾ ಸರ್? ಮತ್ತೆ ಅವರಿಗೆ ಹೇಳೋದಾದ್ರೂ ಏನು, ಕೇಳೋದಾದ್ರೂ ಏನು ಸರ್?
ನಾನು ನಮ್ಮ ಜನಗಳ ಹತ್ರ ಕೇಳ್ಕೊಳ್ಳೋದಿಷ್ಟೇ, ನಾನು ಯಾವುದೇ ಜಾತಿಯಾಗಿದ್ರು ನನಗೆಲ್ಲ ಒಂದೇ, ನಾನು ಎಲ್ಲರ ಜೊತೆ ಒಂದಾಗಿ ಬಾಳ್ತೀನಿ. ನಿಮ್ಮ ಹತ್ರ ಕೇಳ್ಕೊ, ನನಗೆ ಈ ಮಟ್ಟಕ್ಕೆ ಬೆಳೆಸ್ತವ್ರು ನಮ್ಮ ಜನ. ಇವತ್ತು ನಾನು ಈ ಮಟ್ಟದಲ್ಲಿ ನಾಲ್ಕು ಸತಿ ಗೆದ್ದೆ, ಐದು ಸತಿ ಗೆದ್ದೆ ಅಂತ ಹೇಳ್ಕೊಂತೀನಂದ್ರೆ ನೀವು ಗೆಲ್ಸಿದ್ದಕ್ಕೆ ನನಗೆ ಹೇಳ್ಕೊಳಕ್ ಒಂದು ಜಾಗ ಇದೆ. ಮುಂದಿದ್ದ ಜೀವನದಲ್ಲಿ ರಾಜಕೀಯ ಏನು ಅಂತ ನನಗೆ ಗೊತ್ತಿಲ್ಲ. ಯಾಕಂದ್ರೆ ರಾಜಕೀಯ ಬೇಡ ಅನ್ನೋನ್ ಎಲ್ಲ ಬೆಳೆದಿರ್ತಾನೆ, ಬೇಕು ಅಂತ ಹೋದವ್ನು ಬೆಳೆಯಕ್ಕಾಗಲ್ಲ. ಅಂಥದ್ರಲ್ಲಿ ನಮ್ಮ ಜನಗಳ ಹತ್ರ ಸದಾ ನನ್ನ ಒಂದು ಪ್ರಾಣ ಇರಾಗಂಟ ನಿಮ್ಮ ಸೇವೆಯಲ್ಲಿ, ನಿಮ್ಮ ಜೊತೆಯಲ್ಲಿ ಇದೇ ಗೌರವ, ಇದೇ ಪ್ರೀತಿ ಸ್ವಸ್ಥಲ್ಲಿ ಬಾಳಕ್ಕೆ ಒಂದು ಅನುಕೂಲ ಕೊಡಿ. ನಿಮ್ಮ ಜೊತೆ ಹೆಂಗಿದೀನೋ ನನ್ನ ಒಂದು ಜೀವನ ಪ್ರಯಾಣ ಅಲ್ಲಿಗಂಟ ನಾನು ಹಂಗೆ ಇರ್ತೀನಿ. ನನ್ನ ಕೈಲಿ ನೂರು ರೂಪಾಯಿ ಕಷ್ಟ ಇರೋರಿಗೆ ಹತ್ತು ರೂಪಾಯಿ ಆದ್ರೂ ಸಹಾಯ ಮಾಡಿ ಕೊಡ್ಸೋಂಥ ದೇವರು ಒಂದು ಶಕ್ತಿ ಕೊಟ್ಟಾನೆ, ಅದು ನಾನು ಉಳಿಸ್ಕೊಂತೀನಿ.
ಖಂಡಿತ ಸರ್, ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ತಮಗೆ ಧನ್ಯವಾದ.
ನಮಸ್ಕಾರ.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿದ್ದರು ಬೆಂಗಳೂರು ನಗರ ಜಿಲ್ಲೆಯ ಯಶವಂತಪುರ ವಿಧಾನಸಭಾ ಮತಕ್ಷೇತ್ರದ ಕಗ್ಗಲೀಪುರ ಗ್ರಾಮ ಪಂಚಾಯಿತಿಯಲ್ಲಿ ನಾಲ್ಕು ಬಾರಿ ಸದಸ್ಯರಾಗಿ ಹಾಲಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿರುವಂತಹ ಮತ್ತೆ ಕಗ್ಗಲೀಪುರ ಒಂದು ಜಿಲ್ಲಾ ಪಂಚಾಯಿತಿ ಕ್ಷೇತ್ರ ಬೆಂಗಳೂರು ನಗರ ಒಂದು ಜಿಲ್ಲಾ ಪಂಚಾಯಿತಿಗೆ ಸದಸ್ಯರಾಗಿ ಸೇವೆಯನ್ನು ಕೂಡ ಸಲ್ಲಿಸಿದ್ದಾರೆ. ಧಾರ್ಮಿಕವಾಗಿ ಸೇವೆಗಳನ್ನು ಮಾಡಿದ್ದಾರೆ. ಈ ಭಾಗದ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಸನ್ಮಾನ್ಯ ಶ್ರೀ ಕೆ ಎಸ್ ಪರ್ವೀಜ್ ಸರ್ ಅವರು ಆಡಿದ ಮಾತುಗಳನ್ನು ತಾವು ಕೇಳಿದ್ರಿ. ವೀಕ್ಷಕರೇ, ಇಂತಹ ರಾಜಕಾರಣಿಗಳು ಅವರ ಒಂದು ವೈಯಕ್ತಿಕ ಜೀವನವನ್ನು ಸಹ ಮರೆತು ಈ ಒಂದು ರಾಜಕೀಯಕ್ಕೆ ಬಂದು ಸಮಾಜ ಸೇವೆಗಳನ್ನು ಮಾಡ್ತಿರ್ತಾರೆ ವೀಕ್ಷಕರೇ. ಅಂಥವರನ್ನು ಗುರುತಿಸಿ ತಮ್ಮ ಮುಂದೆ ಇಟ್ಟಿದ್ದೀವಿ.
ವೀಕ್ಷಕರೇ, ನೆನಪಿರಲಿ, ಈ ಚುನಾವಣೆ ಸಂದರ್ಭಗಳಲ್ಲಿ ಯಾರು ನಿಮ್ಮ ಒಂದು ಸೇವೆಗೆ ನಿಮ್ಮ ಜೊತೆ ಇದ್ದು ನಿಮ್ಮ ಒಂದು ಕ್ಷೇತ್ರವನ್ನು ಅಭಿವೃದ್ಧಿ ಪರ ಕಾಳಜಿ ಇಟ್ಕೊಂಡು ಸೇವೆಯನ್ನು ಮಾಡಿರ್ತಾರೆ, ಅಂಥವರಿಗೆ ನೋಡಿ ನೀವು ಆಯ್ಕೆ ಮಾಡಿ ಅನ್ನಕ್ಕಂಥದ್ದು ಹೇಳ್ತೀವಿ. ಮತ್ತು ವೋಟ್ ಮಾಡೋ ಸಂದರ್ಭದಲ್ಲಿ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಇದು ಒಂದು ಸಂವಿಧಾನ ಕೊಟ್ಟಿರುವಂಥ ಹಕ್ಕು, ಇದನ್ನು ಉಪಯೋಗಿಸ್ಕೊಳ್ಳಿ. ಒಂದು ಒಬ್ಬರು ಒಂದು ದೊಡ್ಡ ಉದ್ಯೋಗಪತಿಗೂ ಒಂದು ಸೇಮ್ ಅಧಿಕಾರ ಮತ್ತು ಬಡವರಿಗೂ ಒಂದು ಸೇಮ್ ಅಧಿಕಾರ. ಈ ಒಂದು ಮಾತು ಹೇಳ್ತಾ ನಾನು ಒಂದು ಮಾತು ಮುಗಿಸ್ತೀನಿ. ಇವರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ W W W dot politicians in India dot ಕಾಮ್ಗೆ. Jai Hind, Jai Karnataka.